Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರ್ ಆಗಿರುವಂಥ ಒಂದು ಸ್ಯಾರಿ ಒಂದು ಕಲೆಕ್ಷನ್ಸ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿದ್ದೀನಿ ಜಯನಗರ್ ಫೋರ್ ಟಿ ಬ್ಲಾಕ್ನಲ್ಲಿರುವಂಥ ನೀಡಲ್ ಕ್ರಾಫ್ಟ್ಗೆ. ಸೊ ಈಗ ಆಲ್ರೆಡಿ ಸುಮಾರು ವೀಡಿಯೋಸ್ ನೋಡಿರ್ತೀರ ಇವ್ರದ್ದು ಬ್ಲೌಸ್ ಸ್ಟಿಚಿಂಗ್, ಬ್ಲೌಸ್ ವರ್ಕ್ಸ್ ಎಲ್ಲ. ಸೊ ರೀಸೆಂಟಾಗಿ ಸ್ಯಾರಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ಕಾಲ್ ಮಾಡಿದ್ರು, ನೋಡಿ ಯಾವ್ದಾದ್ರು ಇಷ್ಟ ಆದರೆ ತೊಗೊಳ್ಳಿ ಅಂತ. ಸೊ ನಾನು ಹಾಗೆ ಹೋಗಿದ್ದೆ, ತುಂಬಾ ಇಷ್ಟ ಆಯಿತು. ಫ್ಯಾಬ್ರಿಕ್ಸ್ ಎಲ್ಲ ಮಾತ್ರ ನನಗೆ ಎಕ್ಸಲೆಂಟ್ ಆಗಿತ್ತು ಅಂತ ಅನ್ನಿಸ್ತು. ಇವ್ರ ಹತ್ರ ಪ್ಯೂರ್ ಕ್ರೇಪ್ ಆಗಿರ್ಬೋದು, ಕಡ್ಡಿ ಜಾರ್ಜೆಟ್ ಆಗಿರ್ಬೋದು, ಡೋಲಾ ಆಗಿರ್ಬೋದು, ಮಶ್ರೂಮ್ ಸಿಲ್ಕ್ ಆಗಿರ್ಬೋದು, ಜಾರ್ಜೆಟ್ ಆಗಿರ್ಬೋದು. ಸೊ ಸುಮಾರು ವೆರೈಟಿ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ ನೋಡಿ. ಫ್ಯಾಬ್ರಿಕ್ಸ್ ನಿಮಗೆ ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ರಾ ಮ್ಯಾಂಗೋ ಸಿಲ್ಕ್ ಆಗಿರ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಈಗ ಅಟ್ ಪ್ರೆಸೆಂಟ್ ಹಾಟ್ ಟ್ರೆಂಡಿಂಗಲ್ಲಿರುವಂಥ ಜಂಗಲ್ ಥೀಮ್ ಸ್ಯಾರೀಸ್ ಆಗಿರ್ಬೋದು, ಮತ್ತು ಪಶ್ಮಿನಾ ಸ್ಯಾರೀಸ್ ಆಗಿರ್ಬೋದು, ಇದೆಲ್ಲ ಪ್ಯೂರ್ ಕ್ರೇಪಲ್ಲಿ ಆಗಿರ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಫ್ಯಾಬ್ರಿಕ್ಕು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹೋಗಿ ಇದನ್ನೆಲ್ಲ ಹಾಗೆ ನಿಮಗೆ ವೀಡಿಯೋ ಮಾಡಿ ತೋರಿಸೋಣ ಅಂತ ಇವತ್ತು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ, ಇದೆಲ್ಲ ಜಂಗಲ್ ಥೀಮ್ ಸ್ಯಾರೀಸು. ಈಗ ಅಟ್ ಪ್ರೆಸೆಂಟ್ ತುಂಬ ಟ್ರೆಂಡಿಂಗಲ್ಲಿರುವಂಥ ಪಶ್ಮಿನಾ ಸ್ಯಾರೀಸ್ ಆಗಿರ್ಬೋದು, ಇದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಇವ್ರ ಶಾಪ್ ಬಂದು ಜಯನಗರ್ ಫೋರ್ ಟಿ ಬ್ಲಾಕಲ್ಲಿರುತ್ತೆ. ಅಡ್ರೆಸ್ ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಏನಾದರೂ ಇಂಟ್ರೆಸ್ಟ್ ಇತ್ತು, ನೀವು ಏನಾದ್ರು ತೊಗೊಳ್ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಡೈರೆಕ್ಟಾಗಿ ಅವ್ರನ್ನೇ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನಗೆ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಫ್ಯಾಬ್ರಿಕ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗಾಗಿ ನನಗೆ ತುಂಬ ಲೈಕ್ ಆಯಿತು. ಸೊ ನಾನು ಕೂಡ ತೊಗೊಂಡು ಬಂದೆ ಸ್ಯಾರೀಸ್ನ. ಸೊ ಫುಲ್ ಅಡ್ರೆಸ್ ಡೀಟೇಲ್ಸ್ ಎಲ್ಲ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ನೀವು ನೋಡಿದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಜಯನಗರ್ ಫೋರ್ ಟಿ ಬ್ಲಾಕ್ನಲ್ಲಿ ನೋಡಿ, polar bear ice cream shop ಇದೆಯಲ್ಲ, ಅದರ ಆಪೋಸಿಟ್ ಒಂದು ಕಾರ್ನರ್ ಬಿಲ್ಡಿಂಗ್ಗೆ needle craft.
Welcome back to our shop Needle Craft.
Needle craft
ತುಂಬಾ ಹಳೆ ಬುಟಿಕ್ ನಮ್ದು, ತರ್ಟಿ ಇಯರ್ಸ್ ಓಲ್ಡ್ ಬುಟಿಕ್ ಇದೆ.
ಕರೆಕ್ಟ್.
ಸೊ ನಮ್ಮಲ್ಲಿ ಬ್ಲೌಸಸ್ ಎಕ್ಸ್ಕ್ಲೂಸಿವ್ ಆಗಿ ಸ್ಟಿಚ್ ಮಾಡ್ತೀವಿ, ನಿಮ್ಮೆಲ್ರಿಗೂ ಗೊತ್ತಿದೆ ಅದು, ತುಂಬಾ ಜನ ಕ್ಲೈಂಟ್ಸ್ ಇದ್ದೀರಾ.
ಕರೆಕ್ಟ್.
ಸೊ ಸ್ಯಾರೀಸು ಸ್ಟಾರ್ಟ್ ಮಾಡಿದೀವಲ್ಲ, ಸ್ಯಾರೀಸು Regular ನಡೀತಾ ಇರುತ್ತೆ ನಮ್ದು.
Wow. ಹಾಂ ಹಾಂ
ಈಗ ಎಕ್ಸ್ಕ್ಲೂಸಿವ್ ಡಿಸೈನರ್ ಸ್ಯಾರೀಸ್ ನ ತುಂಬಾ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ನಾವು.
ಹ್ಞೂ ಹ್ಞೂ
ನೀವು ಸ್ಯಾಂಪಲ್ಸ್ ಈಗ ತೋರಿಸ್ತೀನಿ, ತುಂಬಾ ಸ್ಯಾರೀಸ್ ತೋರ್ಸಕ್ ಆಗಲ್ಲ. ಗೋಡನ್ ಅಲ್ಲಿ ತುಂಬಾ ಸ್ಟಾಕ್ ಇರುತ್ತೆ, ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ಇಲ್ಲಿ ಜಾಗ ಚಿಕ್ಕದಾಗಿದೆ, ಇಷ್ಟ ಇಟ್ಕೊಂಡಿದ್ದೀನಿ ನಾನು. ಸ್ಯಾರೀಸ್ ತುಂಬಾ ಇದೆ, ಬೇಸಿಕ್ ರೇಟ್ ಇಂದ ಹಿಡಿದು ಹೈಯರ್ ಎಂಡ್ ತನಕ ತುಂಬಾ ಸ್ಯಾರೀಸ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಹ್ಞೂ
So one or two pieces ಇಲ್ಲಿ ತೋರಿಸ್ತೀನಿ ಈಗ ನೋಡಿ.
ಓಕೆ.
ಇದು ತುಂಬಾ ಚೆನ್ನಾಗಿದೆ, ಹ್ಯಾಂಡ್ ಬ್ಲಾಕ್ ಪ್ರಿಂಟ್.
ಹ್ಞೂ ಹ್ಞೂ ಹ್ಞೂ
ಇದು ಆ, ಬಂದು ಮೆಷಿನ್ ಮೇಡ್ ಅಲ್ಲ, ಇದು ವುಡನ್ ಬ್ಲಾಕ್ಸ್ ಅಲ್ಲಿ ಮಾಡಿರೋದು, ವೆಜಿಟೇಬಲ್ ಡೈ ಪ್ರಿಂಟ್ ಅಲ್ಲಿ.
ಹ್ಞೂ ಹ್ಞೂ
ಸೊ ಈ ತರ ತುಂಬಾ ಚೆನ್ನಾಗಿರೋ ಜರಿ ಇದೆ, ಕಂಚಿ ಜರಿ ಬಾರ್ಡರ್ ಬರುತ್ತಲ್ಲ ಆ ರೀತಿ ಇದೆ.
ಹ್ಞೂ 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 ಓಕೆ.
ಇದು ಕೂಡ ಹ್ಯಾಂಡ್ ಬ್ಲಾಕ್ ಪ್ರಿಂಟ್ ಇದೆ. ಜಸ್ಟ್ ರುಪೀಸ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಅವೈಲೇಬಲ್ ಇದೆ.
Six fifty rupees.
ಹ್ಮ್ Six fifty ರುಪೀಸ್ಗೆ.
Okay.
ಇದ್ರಲ್ಲಿ ಎಷ್ಟೊಂದು ಕಲರ್ಸ್ ಇದೆ ನೋಡಿ.
ಹ್ಞೂ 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 ಕ್ವಾಲಿಟಿ ಚೆನ್ನಾಗಿದೆ.
ಬಟ್ಟೆ ಎಷ್ಟು ಫ್ಲೋಯಿ ಇರುತ್ತೆ ನೋಡಿ, ಇದೆಲ್ಲಾನು ತುಂಬಾ ಚೆನ್ನಾಗಿದೆ. ಇದು ಕಲರ್ಸ್ ಅವೈಲೇಬಲ್, ತುಂಬಾನೇ ಚೆನ್ನಾಗಿದೆ.
ಹಾಂ, ಕರೆಕ್ಟ್.
ಕಲರ್ಸ್ ಎಲ್ಲಾನು ತುಂಬಾ ವೆರೈಟಿ ಇದೆ. ಸಿಕ್ಸ್ ಫಿಫ್ಟಿ ಇಂದ ಸ್ಟಾರ್ಟ್ ಇದೆ, ಫೈವ್ ಹಂಡ್ರೆಡ್ ಇಂದಾನು ಸ್ಟಾರ್ಟ್ ಇದೆ ಸಾರೀಸು.
ಹ್ಞೂ ಹ್ಞೂ
ತುಂಬಾ ವೆರೈಟಿ ಇದೆ, ತೋರ್ಸ್ಲಿಕ್ಕೆ ಕಷ್ಟ ಆಗುತ್ತೆ ನಂಗೆ ಅಷ್ಟೊಂದು.
ಇದೆಲ್ಲ ನ್ಯೂ ಸ್ಟಾಕ್, ಈ ಸಲ ಸಂಕ್ರಾಂತಿಗೋಸ್ಕರ ಬಂದಿರೋದು ಸ್ಟಾಕ್ ಇದು.
ಹಾ, ಸಂಕ್ರಾಂತಿ ಸ್ಟಾಕ್ ಇದೆಲ್ಲಾನು.
ಹ್ಞೂ
ನಂಗೆ ವಾಕಿಂಗ್ ಕಸ್ಟಮರ್ಸ್ ತುಂಬಾ ಇದಾರೆ, ತುಂಬಾ ಸೇಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕಲರ್ಸ್ ನೆಲ್ಲ ತೆಗಿಲಿಕ್ಕೆ ಆಗಲ್ಲ, but I show you madam.
ಹ್ಞೂ ಹ್ಞೂ ಇದಂತೂ ಇವಾಗ ಅಟ್ ಪ್ರೆಸೆಂಟ್ ತುಂಬ ಟ್ರೆಂಡಿಂಗ್ ಅಲ್ಲಿ ಇರೋ ಅಂತ ಒಂದು Design jungle theme, correct.
ಹಾ, ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ jungle theme ಅಂತ. Pure Banaras sari ಮೇಲೆ ಜಂಗಲ್ ಥೀಮ್ ಮಾಡಿರೋದು ಎಕ್ಸಲೆಂಟ್ ಆಗಿದೆ. ಇದ್ರಲ್ಲಿ ಎಲ್ಲಾ ಕಲರ್ಸು ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲಾನು, ತುಂಬಾ ಟ್ರೆಂಡಿಂಗ್ ಆಗಿದೆ ಇದು ಡಿಸೈನ್ಸ್.
ಹ್ಞೂ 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 ಓಕೆ, ಏನೇನು ಪ್ರೈಸ್ ಇದೆ ಮ್ಯಾಮ್ ಇದೆಲ್ಲ?
ಇದೆಲ್ಲ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ ಮೇಡಮ್.
ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ.
ಹಾ, ಫೋರ್ ತೌಸಂಡ್ ಮೇಡಮ್. ಇದು ಶೋರೂಮ್ ಪ್ರೈಸ್ ಎಲ್ಲ ಸೆವೆನ್ ತೌಸಂಡ್. ಇದು direct from weavers, direct manufacturer ಇಂದ ತಗೊಳ್ಳೋದ್ರಿಂದ ಈ ಪ್ರೈಸ್ಗೆ ಅವೈಲಬಲ್ ಇದೆ.
ಹ್ಞೂ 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 ಓಕೆ.
ನಿಮ್ ಕ್ವಾಲಿಟಿ ನೋಡ್ಬೋದು ಎಷ್ಟು ಎಕ್ಸಲೆಂಟ್ ಆಗಿದೆ ನೋಡಿ. ಇದು ಇದು ಡಿಸೈನ್ ಮಾಡಿರೋದು ನೋಡ್ಬೋದು ನೀವೆಲ್ಲಾನು.
ಹ್ಞೂ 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 ಹ್ಞೂ
ಅನಿಮಲ್ಸ್ ಇದನ್ನ ಪರ್ಟಿಕ್ಯುಲರ್ ಕಲರ್ ಕೊಟ್ಟು ಡಿಸೈನ್ ಮಾಡಿದೆ. ಇದು ಯಾವುದು ಪ್ರಿಂಟ್, ಇದು ಯಾವುದು ಪೇಂಟ್ ಅಲ್ಲ, ಎಲ್ಲಾನು ವೀವಿಂಗ್ ಇದೆ.
ಹ್ಞೂ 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 ಕರೆಕ್ಟ್, ವೀವಿಂಗ್ ಇದೆ.
ಸೊ ನೀವು ನೋಡ್ಬೋದು ಇಲ್ಲಿ. ಹಾ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಕ್ಸಲೆಂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿದೆ. ಮತ್ತೆ ಕತಾನಲ್ಲಿ ಕತಾನ್ ಸಾರಿಗೆ ಈ ರೀತಿ ಪೋಚಂಪಲ್ಲಿನ ಕಾಂಟ್ರಾಸ್ಟ್ ಮಾಡಿ ಜರಿ ಪಟ್ಟು ಕೊಟ್ಟಿರೋದು ಎಷ್ಟು ರೀಸನಬಲ್.
ಹಾಂ ಹಾಂ ಹ್ಞೂ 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 ಸೊ ಇದು ಕೂಡ ಪ್ರಿಂಟ್ ಅಲ್ಲ, ಇದೆಲ್ಲ ವೀವಿಂಗ್ ಇದೆ.
ಹಾ, ಇದೆಲ್ಲ ವೀವಿಂಗ್ ಇದೆ, ನೋಡ್ಬೋದು ನೀವು. ಸಿ, ಇದೆಲ್ಲಾನು ವೀವಿಂಗ್ ಇದೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಇದು ತ್ರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಅವೈಲಬಲ್ ಇದೆ.
ಓಕೆ.
ನಂದು ಹೋಲ್ಸೇಲ್ ಇದೆ ಇದು. ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ, ವೆರೈಟಿ ಇದೆ.
ಹಾಂ ಹಾಂ ಬೇಕಂದರೆ ಈಗ ಕೆಲವ್ರಿಗೆ ಏನಾದ್ರು ವಾಟ್ಸಪ್ ಮಾಡಿದ್ರೆ ಅವ್ರಿಗೆ ನೀವು ಕಲರ್ಸು ಕಳಿಸ್ಕೊಡ್ತೀರಾ?
ಇದು ಕ ಹಾ, ವಿಡಿಯೋ ಕಾಲ್ ಮಾಡಿದ್ರೆ ನಾನು ವಿಡಿಯೋ ಕಾಲ್ದು ನಿಮ್ಗೆ ನಂಬರ್ ಬೇರೆ ಕೊಡ್ತೀನಿ.
ಹಾಂ ಹಾಂ
ರೆಗ್ಯುಲರ್ ವಿಡಿಯೋ ಕಾಲ್ ಈಗ ನಮ್ಮ ನಂಬರ್ ಬದಲು ಇನ್ನೊಂದು ನಂಬರ್ ಇದೆ ವಿಡಿಯೋ ಕಾಲ್ಗೆ.
ಓಕೆ
ಆ ನಂಬರ್ ಎನಿ ಟೈಮ್ ಇಲ್ಲೇ ಇರುತ್ತೆ.
ಓಕೆ.
ಸೊ ಹಾಗಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಇದು ಅಷ್ಟೇ ನೋಡಿ, ಇದೆಲ್ಲ ತುಂಬಾ ಕಲಂಕಾರಿ, ಎಷ್ಟು ಪೇಸ್ಟಲ್ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿದೆ ಕಲಂಕಾರಿ ಇದು ಸಾರಿ.
ಹ್ಞೂ ಹ್ಞೂ ಹ್ಞೂ
ಇದು ಸಾಫ್ಟ್ ಅಂದ್ರೆ ಸಾಫ್ಟ್ ಇದೆ. ಬಟ್ಟೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಜಸ್ಟ್ ರುಪೀಸ್ ಇದು ನಿಮ್ಗೆ ಎಷ್ಟು ತೌಸಂಡ್ ಹಂಡ್ರೆಡ್ ಅಲ್ಲಿ ಅವೈಲಬಲ್ ಇದೆ.
ಈಗ ನೀವು ಏನೇನು ತೋರಿಸ್ತಾ ಇದ್ದೀರಾ ಎಲ್ಲ ಸಿಂಗಲ್ ಪೀಸ್ ಸುಮ್ಮನೆ ತೋರಿಸ್ತಾ ಇದ್ದೀರಾ, ಬಟ್ ಕಲರ್ಸ್ ಎಲ್ಲ ಅವೈಲಬಲ್ ಇರುತ್ತೆ ನಿಮ್ಮ ಹತ್ರ.
ಹಾ, ತುಂಬಾ ಕಲರ್ಸ್ ಅವೈಲಬಲ್. ಇದು ಫುಲ್ ಕಲಂಕಾರಿ, ಇದು ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ.
ಹಾಂ
ಇದೆಲ್ಲ ಆಫೀಸ್ ವೇರ್ಗೆ ಚೆನ್ನಾಗಿರುತ್ತೆ. ಇದೆಲ್ಲ ಪಾರ್ಟಿ ವೇರ್ ಇದೆ, ಆಫೀಸ್ ವೇರ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಹ್ಞೂ
ಪ್ಯೂರ್ ಕ್ರೇಪ್ ಅಲ್ಲೂ ಕೂಡ ಅವೈಲಬಲ್ ಇದೆ ಸಾರಿ.
ಹ್ಞೂ ಹ್ಞೂ ವಾವ್.
ಸಿ, ಇದು ಇದು ತುಂಬಾ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ.
ಹ್ಞೂ
ಇದು ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಜಸ್ಟ್ ಫೈವ್ ತೌಸಂಡ್.
ತುಂಬ ಫ್ಲೋಯಿ ಇದೆ ಅಲ್ಲ? ಹಾಂ
ಹಾ, ತುಂಬಾ ಫ್ಲೋ. ಈ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪ್ಯೂರ್ ಕ್ರೇಪ್ ಇದೆ, ಪ್ಯೂರ್ ಪ್ಯೂರ್ ಕ್ರೇಪ್ ಅಲ್ಲಿ ಇದೆ.
ಹಾಂ ಹಾಂ ಓ ಓಕೆ. ಹ್ಞೂ Very nice.
ಹಾ, ಫೈವ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ.
ಹಾಂ
ಇದು ಇದು ಕೂಡ ಅಷ್ಟೇ ಪ್ಯೂರ್ ಕಡ್ಡಿ ಜಾರ್ಜೆಟ್ ಇದೆ.
ಹಾಂ ಹಾಂ
ನೀವು ಮಟೀರಿಯಲ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇದು. Seven thousand two hundred pure ಕಡ್ಡಿ georgette rupees just seven thousand two hundred ನೋಡಿ.
ಹ್ಞೂ ಹಾಂ ಹಾಂ okay, ನೈಸ್. ತುಂಬ ಚೆನ್ನಾಗಿದೆ, ಕಲರ್ ಅಂತೂ ತುಂಬ ಚೆನ್ನಾಗಿದೆ ಅಲ್ಲ?
ಇದ್ರಲ್ಲೂ ಕಲರ್ಸ್ ತುಂಬಾ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಲರ್ಸ್ ಇದ್ರ.
ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಇದೆ.
ಹೌದು, ಹ್ಮ್ ಹೌದು,
ಸೊ ನೋಡ್ಬೋದು, ಇದೆಲ್ಲ ಫುಲ್ ವೀವಿಂಗ್ ಇದೆ ಡಿಸೈನು. ಇದು ಯಾವುದು ಕೂಡ ಪ್ರಿಂಟ್ಸ್ ಎಲ್ಲ ವೀವಿಂಗ್ ಇದೆ ಇದೆಲ್ಲ.
ವೀವಿಂಗ್ ಇದೆ, ಎಲ್ಲಾನು ವೀವಿಂಗ್ ಇದೆ.
ಹಾಂ, ಬ್ಲೌಸ್ ಕೂಡ.
ಬ್ಲೌಸ್ ಪ್ಲೇನ್ ಬರುತ್ತೆ. ಇದು ಹೆವಿ ಇರೋದ್ರಿಂದ ಬ್ಲೌಸ್ ಪ್ಲೇನ್ ಬಂದು ಸ್ಲೀವ್ಸ್ ಗೆ ಬಾರ್ಡರ್ ಬರುತ್ತೆ.
ಹಾಂ, ಸೊ ತುಂಬ ಚೆನ್ನಾಗಿದೆ ಇದು.
ಹ್ಮ್ ಇದು ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದು ಫ್ರೀ ಪಾಲಿಶ್ ಮಾಡಿಸ್ಕೊಡ್ತೀವಿ ಕ್ಲೈಂಟ್ ಯಾರಾದ್ರೂ ಬೈ ಮಾಡಿದ್ರೆ.
ಹೌದಾ? ಹಾಂ ಹಾಂ ಇನ್ನು ಶೈನಿಂಗ್ ಬರುತ್ತೆ ಪಾಲಿಶ್ ಮಾಡೋದ್ರಿಂದ.
ಇದು ಕೂಡ ಅಷ್ಟೇ. ಹಾ, ತುಂಬಾ ಶೈನಿಂಗ್ ಬರುತ್ತೆ. ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ
ಡಬಲ್ ಮ್ಯಾಂಗೋ ಡಿಸೈನು, ಮಶ್ರೂ ಇದೆ. ಇದು ಟೂ ತೌಸಂಡ್ ಚೇಂಜ್ ಇದೆ ನೋಡಿ.
ಹ್ಞೂ ಟೂ ತೌಸಂಡ್ ನೈನ್ ಫಿಫ್ಟಿ ಇದೆ, ಮಶ್ರೂ ಕ್ಲಾತ್ ಇದೆ.
ಟೂ ತೌಸಂಡ್.
ಹ್ಞೂ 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 ಕರೆಕ್ಟು.
ಹಾ, ಮಶ್ರೂ ಕ್ಲಾತ್ ಇದೆ, ಸಾಫ್ಟ್ ಇದೆ ಮಟೀರಿಯಲ್, ತುಂಬಾ ಫ್ಲೋಯಿ ಇರುತ್ತೆ. ಇದು ಯಾವ್ದು ದಪ್ಪ ಇಲ್ಲ ಉಟ್ರೆ, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ.
ಮತ್ತೆ ಈ ತರ ಪ್ಯೂರ್ ಕಡ್ಡಿ ಜಾರ್ಜೆಟ್ ಇದೆ.
ಫ್ರೆಂಡ್ಸ್, ಇವರೆಲ್ಲ ತೋರಿಸ್ತಾ ಇರೋದೆಲ್ಲ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಎಕ್ಸ್ಕ್ಲೂಸಿವ್ ಆಗಿದೆ. ಏನಾದರೂ ಬೇಕಂದರೆ ಇದರಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು, because ಇವ್ರದ್ದೇ ಇಲ್ಲಿ ಟೈಲರಿಂಗ್ ಅಂದರೆ ಬೊಟಿಕ್ ಇರೋದ್ರಿಂದ. ಸೊ ಇಲ್ಲೇ ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ.
ಇದು ಅಷ್ಟೇ ನೋಡಿ ಎಷ್ಟು ಸಾಫ್ಟ್ ಆಗಿದೆ.
ಹಾಂ ಹಾಂ ಓ okay, silk mark certified ಆಗಿರೋ ಅಂಥದ್ದು.
ಇದೆಲ್ಲ ನಿಮ್ಗೆ ಸಿಲ್ಕ್ ಮಾರ್ಕ್ ಬರುತ್ತೆ. silk mark ಜೊತೆಲಿ ಕೊಡ್ತೀನಿ ನಾನು. ಹಾ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ತುಂಬಾ ಚೆನ್ನಾಗಿದೆ.
Okay, four thousand eight hundred ಇದೆ. ಪ್ಯೂರ್ ಕಡ್ಡಿ ಜಾರ್ಜೆಟ್ ಇದೆ ಇದು.
ಹಾ, ಪ್ಯೂರ್ ಕಡಿ ಜಾರ್ಜೆಟ್ ಈ ರೀತಿ ನೋಡಿ ಹೀಗೆ ಬರುತ್ತೆ.
ಹಾಂ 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 ಹಾಂ
ಇದು ಕಲರ್ ಎಷ್ಟು ಎಕ್ಸಲೆಂಟ್ ಆಗಿದೆ ನೋಡಿ, ಇದು ತುಂಬಾನೇ ಚೆನ್ನಾಗಿದೆ.
ಹ್ಞೂ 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 ಓಕೆ
ಇದಕ್ಕೆಲ್ಲ ಸಿಲ್ಕ್ ಮಾರ್ಕ್ಗಳಿದೆ, ಕೆಲವಕ್ಕಿದೆ ಕೆಲವಕ್ಕಿಲ್ಲ, ಬಟ್ ಎಲ್ಲಾನು ಒರಿಜಿನಲ್ ಮಟೀರಿಯಲ್ ಇದೆ. ತುಂಬಾ ಚೆನ್ನಾಗಿದೆ ಬಟ್ಟೆಗಳೆಲ್ಲ.
ಓಕೆ ನೈಸ್. ಹ್ಞೂ ಹ್ಞೂ ಹ್ಞೂ
ಇದು ಕೂಡ ಅಷ್ಟೇ ನೋಡಿ. ಇದು ಮಶ್ರೂಮ್ ಕ್ರೇಪ್ ಇದು.
ಮಶ್ರೂ ಕ್ರೇಪ್. ಓಕೆ. ಹ್ಞೂ ಹ್ಞೂ ವಾವ್, ಚೆನ್ನಾಗಿದೆ.
ಹ್ಮ್ ನೋಡಿ ಮಟೀರಿಯಲ್ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಮಟೀರಿಯಲ್ ತುಂಬಾನೇ ಚೆನ್ನಾಗಿದೆ.
ಇದು ಕೂಡ ಚೆನ್ನಾಗಿದೆ. ಈಗೆಲ್ಲ ಹಾಟ್ ಟ್ರೆಂಡಿಂಗ್ ಅನ್ಬೋದು. ಈ ರೆಡ್ ಕಲರು, ಪರ್ಪಲ್ಲು ಇದೆಲ್ಲ ತುಂಬ.
ತುಂಬಾ ಇದೆಲ್ಲ ಹೊರಗಡೆ ನೈನ್ ತೌಸಂಡ್ ಚೇಂಜ್ ಇರುತ್ತೆ ಮೇಡಮ್ ನಮ್ಮಲ್ಲಿ.
ಹಾಂ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ನೋಡಿ.
ಹಾ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಹಾಂ
ಇದು ಪ್ಯೂರ್ ಕತಾನ್ಗೆ, ಪ್ಯೂರ್ ಕತಾನ್ಗೆ ಈ ರೀತಿ ಡಿಸೈನ್ ಮಾಡಿರೋದು ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಇದೆಲ್ಲ ಸಾರೀಸ್ ಎಲ್ಲ ಬಹಳ ಚೆನ್ನಾಗಿದಾವೆ.
ನೋಡಿ ಇದು ಏನಂದ್ರೆ ಇದರಲ್ಲಿ ಎಕ್ಸ್ ನೋಡಿ ಇದು ಯುನೀಕ್ ಆಗಿದೆ. ಬಾರ್ಡರಲ್ಲಿ ಈ ಥರ ಮೀನಾಕರಿ ವರ್ಕ್ ಮಾಡಿರೋದ್ರಿಂದ ಸಖತ್ ಯುನೀಕ್ ಆಗಿದೆ. ಸೊ ಇದು ಕೂಡ ವೀವಿಂಗ್, ಜಸ್ಸಿ ವೀವಿಂಗ್. ಹ್ಞೂ ಹ್ಞೂ ಹಾಂ okay, three thousand five hundred.
ಇದು ಕ್ರೇಪ್ ಇದೆ, ಪ್ಯೂರ್ ಕ್ರೇಪ್ ಅಲ್ಲಿ ಇದೆ. Three thousand five ಹಂಡ್ರೆಡ್ಗೆ available. ಹ್ಮ್ ಪೈಥನಿ ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಈಗ ಎಸ್ ಎಸ್ ಮಶ್ರು ಪೈತಾನಿ.
ಮಶ್ರೂಮ್ ಪೈಥನಿ ತುಂಬಾ ಚೆನ್ನಾಗಿದೆ. ಮಶ್ರೂಮ್ ಪೈಥನಿ ಇದ್ರಲ್ಲೂ ತುಂಬಾ ಕಲರ್ಸ್ ಅವೈಲಬಲ್ ಇದೆ.
ಹಾಂ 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 ಯಾ ಯಾ Okay okay.
Direct visit ಮಾಡ್ಬೋದು.
ಸೊ ಇದಂತೂ ಇವಾಗ ನೋಡಿ, ಇದು ಕೂಡ ಅಷ್ಟೇ ಹಾಟ್ ಟ್ರೆಂಡಿಂಗಲ್ಲಿದೆ. ಈ ಪೈತಾನಿ ವರ್ಕಲ್ಲಿರುವಂಥದ್ದು. ಇದು ಅಷ್ಟೇ ಮಶ್ರೂ ಕ್ಲಾತ್ ಇದೆ, ನೀವು ನೋಡ್ಬೋದು. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಇದು.
ಫ್ಲೋ ಇದೆ ನೋಡಿ, ಮಟೀರಿಯಲ್ ನೋಡಿ ಎಷ್ಟು ಫ್ಲೋ ಇದೆ.
ಹಾಂ, ಸೊ ಇದು ಬಂದು ಪಲ್ಲು ಈ ರೀತಿ ಬರುತ್ತೆ.
ಹ್ಮ್
ಬ್ಲೌಸ್ ಪೀಸ್ ಬಂದು ವಿತ್ ಬಾರ್ಡರ್ ಬರುತ್ತೆ, ಈ ಥರ ಪ್ಲೈನಲ್ಲಿ ಬರುತ್ತೆ.
ಹಾ, ಇದು ಪಲ್ಲು ಅಷ್ಟೇ ಪೂರ್ತಿ ವೀವಿಂಗ್ ಇದೆ ನೋಡಿ.
ಹ್ಞೂ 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 ಮ್ಯಾಮ್ ನೀವು ಇಟ್ಕೊಂಡಿರೋದು ತುಂಬ ಚೆನ್ನಾಗಿದೆ, ಪಿಂಕ್ ಕಲರು, ವೆರಿ ನೈಸ್.
ಇದೆಲ್ಲ ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಕ್ರೇಪ್, ಇದು ಪ್ಯೂರ್ ಕ್ರೇಪ್ ಇದೆ ನೋಡಿ.
ಹಾಂ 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 ವಾವ್, ಚೆನ್ನಾಗಿದೆ,
ಮಟೀರಿಯಲ್ ಎಷ್ಟು ಎಕ್ಸಲೆಂಟ್ ಆಗಿದೆ, ನಿಮ್ಗೆ ಗೊತ್ತಾಗುತ್ತಲ್ವಾ ಈ ತರ.
ಸೂಪರ್ ಆಗಿದೆ.
ಹ್ಮ್
ಗೋಲ್ಡ್ ಮತ್ತು ಸಿಲ್ವರ್ ಒಂದು ಕಾಂಬಿನೇಷನ್ ಇರೋವಂಥದ್ದು ತುಂಬ ಚೆನ್ನಾಗಿದೆ.
ಹೌದು. ಇದು ಅಷ್ಟೇ ಕಡಿ ಜಾರ್ಜೆಟ್ ಇದೆ.
ಹ್ಞೂ ಹ್ಞೂ
ಕಡಿ ಜಾರ್ಜೆಟ್ ಅಲ್ಲಿ ಆಗ್ಲೇ ಒಂದ್ ಕಲರ್ ತೋರಿಸಿದ್ನಲ್ಲ, ಅದ್ರಲ್ಲಿ ಇದು single colour seven thousand two hundred ಆಗುತ್ತೆ.
ಕರೆಕ್ಟು. ಹಾಂ ಹಾಂ ಹ್ಞೂ ಹ್ಞೂ ಓಕೆ,
ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಡೈರೆಕ್ಟ್ ಫ್ರಮ್ ವೀವರ್ಸ್ ತಗೊಳ್ಳೋದ್ರಿಂದಾನೇ ಈ ಪ್ರೈಸ್ ಸಿಗುತ್ತೆ, ಅದರ್ವೈಸ್ ಈ ಪ್ರೈಸ್ ಎಲ್ಲೂ ಸಿಗೋದಿಲ್ಲ.
ಕರೆಕ್ಟು, ನಿಜ ನಿಜ. ಹಾಂ ಕರೆಕ್ಟು.
ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಮ್ಮಲ್ಲಿ ಕ್ರೇಪ್ ಈಗ ತುಂಬಾ ಟ್ರೆಂಡ್ ಅಲ್ಲಿ ಹೋಗ್ತಾ ಇದೆ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ ಹಾಂ
Just three thousand nine fifty. Material ನೋಡಿ, ಮಶ್ರೂಮ್ ಕ್ರೇಪ್ ಅಲ್ಲಿ ಇದೆ, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ ನೋಡಿ ಇದು.
ಹ್ಞೂ ಹ್ಞೂ ಸೊ ಇದೆಲ್ಲ ತುಂಬ ಒಳ್ಳೆ ಕ್ವಾಲಿಟಿ ಇರೋವಂಥದ್ದು.
ಹಾ
ಯಾರಾದರೂ ಬೇಕಂದರೆ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಬುಕ್ ಮಾಡ್ಕೊಳ್ಳಿ ಇಮಿಡಿಯೇಟಾಗಿ.
ಹಾ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ, ಯಾರಿಗ್ ಬೇಕಾದ್ರೂ ನೋಡಿ.
ಹಾಂ ಹಾಂ ಹ್ಞೂ ವಾವ್,
ಇದು ಅಷ್ಟೇ ಮಶ್ರೂಮ್ ಕ್ರೇಪ್ ಇದೆ,
ಇದು ಬ್ಲೌಸ್ ಆಯ್ತಾ?
ಸೂಪರ್,
ತುಂಬಾ ಚೆನ್ನಾಗಿದೆ ನೋಡಿ,
ಆಯ್ತು
ಸಖತ್ತಾಗಿದೆ
ತುಂಬಾ ಚೆನ್ನಾಗಿದೆ. ಹ್ಮ್
ಆಯ್ತಾ?
ಮೆಟೀರಿಯಲ್ ಅಂತೂ. ಸೊ ಇದು ಕೂಡ ಮೀನಕರಿ ವರ್ಕಲ್ಲಿದೆ,
ಬಹಳ ಎಕ್ಸಲೆಂಟ್ ಆಗಿದೆ
ಇಲ್ಲ, ಫಿಫ್ಟೀನ್ ಮಿನಿಟ್ಸ್
ಪ್ಯಾರೆಟ್
ಮೀನಾಕಾರಿ ವರ್ಕ್ ಅಲ್ಲಿ.
ಇಲ್ಲ.
ಒಂದು ಬರ್ಡ್ಸ್ ಡಿಸೈನಲ್ಲಿದೆ,
ಹಾ
ಇಲ್ಲ, ಆವಾಗ ಇವ್ರು ಹೇಳಿದ್ರು ಮಂಡೇ ಮಾಡ್ಕೊಡ್ತೀನಿ.
ಎಕ್ಸಲೆಂಟ್ ಆಗಿದೆ,
ಮೇಡಮ್, ಇದು ನೋಡಿ ಈ ರೀತಿ ಡಿಸೈನ್ ಇದೆಯಲ್ಲ, ಬರ್ಡ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಇದು. ಮೀನಾಕಾರಿ ವೀವಿಂಗ್ ಇದೆ, ಎಕ್ಸಲೆಂಟ್ ಆಗಿದೆ.
ತುಂಬ ಚೆನ್ನಾಗಿದೆ. ಮತ್ತು ಫ್ಯಾಬ್ರಿಕ್ ಅಂತೂ ಫ್ಯಾಬ್ಲೆಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿದೆ.
ಹೌದು ಹೌದು, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಇದು ಪಲ್ಲು ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ, ತುಂಬ ಜಾಸ್ತಿ ಇರುತ್ತೆ.
ಹಾಂ, ನೀವು ಹೇಳ್ದಾಗೆ ಬೇರೆ ಕಡೆ ಎಲ್ಲ ಇನ್ನೂ ಜಾಸ್ತಿ ಇದೆ ಪ್ರೈಸು. ಹಾಂ ಓಕೆ.
ಹೌದು ಹೌದು, ತುಂಬಾ ಚೆನ್ನಾಗಿದೆ. ಮಟೀರಿಯಲ್ ಎಷ್ಟು ಫ್ಲೋ ಇದೆ ನೋಡಿ, ಪ್ಯೂರ್ ಕ್ರೇಪ್ ಅಲ್ಲಿ ಇದೆ.
ಹಾಂ
ಪ್ಲೇನ್ ಪ್ಯೂರ್ ಕ್ರೇಪೇ ಇವತ್ತು ಫೈವ್ ತೌಸಂಡ್ ಚೇಂಜ್. ಈ ತರ ವೀವಿಂಗ್ ಇದೆಲ್ಲ ಬಂದ್ರೆ ತುಂಬಾ ಜಾಸ್ತಿ ಇರುತ್ತೆ ರೇಟ್.
ಹಾಂ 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 ಹ್ಞೂ ಹ್ಞೂ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರೋವಂಥದ್ದಾ?
ಇದು ಅಷ್ಟೇ ನೋಡಿ, ಇದೆಲ್ಲ ಸಿಲ್ಕ್ ಮಾರ್ಕ್ ಇದೆ, ನೀವು ನೋಡ್ಬೋದು ಆಗಿರೋಂಥದ್ದು ಇದೆ.
ಓ Nice, very nice.
ಕೆಲವೆಲ್ಲದು ಇದು ಅಷ್ಟೇ ಪ್ಯೂರ್ ಇದೆ ಇದು.
ಹ್ಞೂ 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 ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು, ಎಷ್ಟು ಗ್ರ್ಯಾಂಡ್.
ನಿಮ್ಮಲ್ಲಿ ಕೊರಿಯರ್ ಫೆಸಿಲಿಟಿ ಇದೆಯಾ ಮ್ಯಾಮ್?
ಹಾ, ಕೊರಿಯರ್ ಫೆಸಿಲಿಟಿ ಮಾಡ್ತೀವಿ ಮಾಡ್ತೀವಿ ಎಲ್ಲಾ ಕಡೆ ಮಾಡ್ತಾ ಇದೀವಿ ಯೂಶುವಲಿ ಈಗ.
ವರ್ಲ್ಡ್ ವೈಡ್ ಎಲ್ಲ ಕಡೆ ಕೊರಿಯರ್ ಫೆಸಿಲಿಟಿ ಇದೆ. ಓಕೆ.
ತುಂಬಾ ಚೆನ್ನಾಗಿ ನೋಡಿ ಬ್ಲೌಸ್ ಎಷ್ಟು ಗ್ರ್ಯಾಂಡ್ ಆಗಿದೆ. ಇದು ತುಂಬಾ ಲೆಂತ್ ವೈಸ್ ಅಂತೂ ಫಾರ್ಟಿ ಸಿಕ್ಸ್ ಲೆಂತ್ ಗಿಂತ ಜಾಸ್ತಿ ಇದೆ.
ಹ್ಞೂ ಹ್ಞೂ
Five Six five seven ಇರೋರು ಈ ತರ ಸ್ಯಾರೀಸ್ ಎಲ್ಲ ಆರಾಮಾಗಿ ತಗೋಬಹುದು.
okay. ವೇರ್ ಮಾಡ್ಬೋದಾ?
ಹ್ಮ್ ಇದು ನೋಡಿ, ಇದು ಸಿಂಪಲ್ ಇದೆ ತುಂಬಾ, ಆದ್ರೆ ಎಷ್ಟು ಎಲಿಗೆಂಟ್ ಆಗಿದೆ.
ಹಾಂ ಹಾಂ.
Crepe type two eight five zero available ಇದೆ.
ಹ್ಞೂ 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 ಓಕೆ.
ಇದು ಈ ತರ ಸಿಂಪಲ್ ಬಾರ್ಡರ್ ಇದೆ, ಟ್ರೆಡಿಷನಲ್ ಬಾರ್ಡರ್.
ಹ್ಞೂ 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 ಹ್ಞೂ
ಇದ್ರ ಕಾಂಬಿನೇಷನ್ ಬಂದು ಯೂನಿಕ್ ಆಗಿದೆ ನೋಡಿ.
ಒಂದೊಂದು ತುಂಬ ಯುನೀಕ್ ಆಗಿದೆ ನಿಮ್ಮ ಹತ್ರ ಪೀಸಸ್ ಎಲ್ಲ.
ಈ ರೀತಿ ಪ್ಯೂರ್ಗೆ ಬರುತ್ತಲ್ಲ ಇದು ಬಾರ್ಡರ್ ಆ ತರ.
ಹಾಂ, ಆ ಥರ ಬರುತ್ತೆ. ಹಾಂ, ಕಾಂಟ್ರಾಸ್ಟ್ ಬ್ಲೌಸ್.
ಇದು ಬ್ಲೌಸ್ ಬಂದು ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ಚೆನ್ನಾಗಿ.
ಓಕೆ.
ಇದೆಲ್ಲ ತುಂಬಾ ಹೋಗ್ತಾ ಇದೆ ಮೇಡಮ್, ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್ ಎಲ್ಲಾನು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ.
ಇದು ಅಷ್ಟೇ ಕಡ್ಡಿ ಜಾರ್ಜೆಟ್ ಇದೆ, ಪ್ಯೂರ್ ಕಡ್ಡಿ ಜಾರ್ಜೆಟ್.
ಹ್ಞೂ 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 ಯಾ, ನೈಸ್, ಸೋ ನೈಸ್.
ಈ ಕಲರ್ ಎಲ್ಲ ಈಗ ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಮಟೀರಿಯಲ್ ಇದೆಲ್ಲಾನು,
ಹಾಂ ಹಾಂ, ಮೆಟೀರಿಯಲ್ ನೋಡಿದ್ರೇ ಒಂಥರ ಖುಷಿ ಆಗುತ್ತೆ. ಸೊ ಈ ಥರ ಇದ್ದರೆ ವೇರ್ ಮಾಡೋಕ್ಕೂ ಚೆನ್ನಾಗಿರತ್ತೆ.
ಖುಷಿ ಆಗುತ್ತೆ. ಹೌದು, ಇದ್ರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಇದೆ.
ನೈಸ್.
ಜಂಗಲ್ ಥೀಮಲ್ಲೂ ತುಂಬಾ ಕಲರ್ಸ್ ಇದೆ, ಅಷ್ಟು ತೋರ್ಸ್ಲಿಕ್ಕೆ ಆಗಲ್ಲ ಇಲ್ಲಿ, ಹಾಗಾಗಿ.
ಜಂಗಲ್ ಥೀಮಲ್ಲಿ ತುಂಬ ಕಲರ್ಸ್ ಸಿಗತ್ತಾ? ಹಾಂ, ಈಗ ಅಟ್ ಪ್ರೆಸೆಂಟ್ ಒಂದು ಹಾಟ್ ಟ್ರೆಂಡಿಂಗ್ ಜಂಗಲ್ ಥೀಮ್.
ಹಾ ಹೌದೌದು ನೋಡಿ ಇದೆಷ್ಟು ಚೆನ್ನಾಗಿದೆ ನೋಡಿ ಇದು ಡಿಸೈನ್ಸ್, ಪರ್ಟಿಕ್ಯುಲರ್ ಕಲರ್ಸ್ ಎಲ್ಲ ಕಾಂಬಿ ಚೆನ್ನಾಗಿ ಮಾಡಿದೆ.
ಹ್ಞೂ ಹ್ಞೂ ಹಾಂ. ಸಿ ಫ್ರೆಂಡ್ಸ್, ಇವಾಗ ಅಟ್ ಪ್ರೆಸೆಂಟ್ ಒಂದು ಏನು ಮಾರ್ಕೆಟ್ನಲ್ಲಿ ಟ್ರೆಂಡಿಂಗಲ್ಲಿ ಇರೋದು ಅಂದರೆ ಈ ಥರ ಜಂಗಲ್ ಥೀಮ್ ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ. ಇದು ಏನು ಮ್ಯಾಮ್, ಬನಾರಸ್ ಮೇಲೆ ಬಂದಿರೋದಾ ಏನು ಇದು?
ಬನಾರಸ್ ಮೇಲೆ, ಪ್ಯೂರ್ ಬನಾರಸ್ ಮೇಲೆ ಬಂದಿರೋದು ಅದು.
ಬನಾರ್ ಬನಾರಸ್ ಮೇಲೆ ಬಂದಿರೋದು ನೋಡಿ. ಎಲಿಫೆಂಟ್, ಡೀರ್ ಮತ್ತು ಈ ಥರ ಬರ್ಡ್ಸ್, ಈ ಥರದ್ದೆಲ್ಲ ಜಂಗಲ್ ಥೀಮ್ ಎಲಿಫೆಂಟ್ ಎಲ್ಲ ಈಗ ಅಟ್ ಪ್ರೆಸೆಂಟ್ ತುಂಬ ಮಾರ್ಕೆಟ್ನಲ್ಲಿ ಟ್ರೆಂಡಿಂಗಲ್ಲಿದೆ. ಇನ್ನು ನೆಕ್ಸ್ಟ್ ಪಶ್ಮಿನಾ ಡಿಸೈನಲ್ಲಿ ತೋರಿಸ್ತಾ ಇದ್ದಾರೆ.
ಪಸ್ಮಿನಾದಲ್ಲಿ ಇದ್ರಲ್ಲೂ ತುಂಬಾ ಕಲರ್ಸ್ ಇದೆ. ವಿಡಿಯೋ ಕಾಲ್ ಮಾಡಿದ್ರೆ ಕಸ್ಟಮರ್ಗೆ ಅಟೆಂಡ್ ಮಾಡ್ತೀವಿ.
ಹಾಂ ಹಾಂ.
ನೋಡಿ ಇದು ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬ್ಲೌಸ್ ಈ ರೀತಿ ಬರುತ್ತೆ ಇದಕ್ಕೆ, ಚೆನ್ನಾಗಿದೆ ಕಲರ್.
ಹ್ಞೂ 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 ವಿತ್ ಬಾರ್ಡರ್ ಕೂಡ ಬರತ್ತೆ.
ಹಾ, ಬಿಗ್ ಬಾರ್ಡರ್ ಇದೆ
ಹಾಂ, ನಿಮ್ಗೆ ಎಕ್ಸಾಕ್ಟಾಗಿ ಯಾವುದಾದ್ರೂ ಏನಾದರೂ ಬೇಕಂದರೆ ಅವ್ರಿಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಅವ್ರು ಓಪನ್ ಮಾಡಿ ಸ್ಯಾರಿದು ವಿಡಿಯೋ ತೋರಿಸ್ತಾರೆ, ಇಲ್ಲಾಂದರೆ ಫೋಟೋ ಕೂಡ ಕಳಿಸ್ಕೊಡ್ತಾರೆ.
ನೋಡಿ. ಇದು ಈ ರೀತಿ ಇದು ಪೈಥನಿ ತರ ಬಾರ್ಡರ್ಗೆ ಪಟೋಲಾ ಡಿಸೈನ್ ಬಂದಿರೋದು.
ಹಾಂ. ಹ್ಞೂ ಕರೆಕ್ಟು.
ಎಕ್ಸಲೆಂಟ್ ಅಂದ್ರೆ ಎರಡು ಟ್ರೆಡಿಷನಲ್ ಮಿಕ್ಸ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಇದು ಕೂಡ.
ಹ್ಞೂ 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 ಕರೆಕ್ಟು.
ಕಲರ್ ಎಷ್ಟು ಎಕ್ಸಲೆಂಟ್ ಆಗಿದೆ. ಮಟೀರಿಯಲ್ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ತುಂಬಾ ಸಾಫ್ಟ್ ಮಟೀರಿಯಲ್ ಇದೇನು ದಪ್ಪ ಇಲ್ಲ ಬಟ್ಟೆ ನಿಮ್ಗೆ, ಚೆನ್ನಾಗಿದೆ ಇದು ಕೂಡ.
ಹ್ಞೂ ಕರೆಕ್ಟು. ಇದು ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಕೆಲವೊಂದು ನಾನು ಪ್ರೈಸ್ ಹೇಳಿಲ್ಲ, ಯಾರಾದರೂ ಅಕಸ್ಮಾತ್ ಪ್ರೈಸ್ ಮಿಸ್ ಆಗಿದ್ದರೆ ದಯವಿಟ್ಟು ಅವ್ರಿಗೆ ವಾಟ್ಸಪ್ ಮಾಡಿ, ಅವರು ಹೇಳ್ತಾರೆ ನಿಮಗೆ. ಇದು ಪಶ್ಮಿನಾ ಬಂದು ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಕ್ರಶ್ಡ್, ಹಾಂ, ಕಟ್ ವರ್ಕ್ ಬಂದಿರೋದು.
ಈ ತರ ಕ್ರಶ್ ಕಟ್ ವರ್ಕ್ ಇದೆ, ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಇದೆ ನೋಡಿ ಅದೆಲ್ಲ.
ಸೊ ಇದು ಬಂದು two thousand six hundred rupees ಇದೆ ಇದು ನೋಡಿ.
ಹಾ, ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಹಾಂ ಹಾಂ.
ಇದು ಅಷ್ಟೇ ಪ್ಯೂರ್ ಕ್ರೇಪ್ ಅಲ್ಲಿ ಇದೆ. ಪ್ಯೂರ್ ಕ್ರಾಪ್ ಕ್ರೇಪ್ ಅಲ್ಲಿ ಈ ತರ digital print.
Floral digital print four six five zero ಇದೆ ಇದು ಪ್ರೈಸ್ ಬಂದು ನೋಡಿ ಇದೆಲ್ಲ.
ಹಾ, ತುಂಬಾ ಚೆನ್ನಾಗಿದೆ. ಹಾ ಹಾ
ಹ್ಞೂ
ಇದು ಅಷ್ಟೇ ನೋಡಿ, ಇದೆಲ್ಲ ಸಿಲ್ಕ್ ಮಾರ್ಕ್ ಅವೈಲಬಲ್ ಇದೆ ಇದ್ರಲ್ಲೆಲ್ಲಾನು.
ಹಾಂ ಹ್ಞೂ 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 ಇದೆಲ್ಲ ಜಾರ್ಜೆಟ್, ಕಡ್ಡಿ ಜಾರ್ಜೆಟ್ ಬರುತ್ತೆ.
ಹಾ, ಕಡ್ಡಿ ಜಾರ್ಜೆಟ್ ಇದೆ.
ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರೋವಂಥದ್ದು. Four thousand eight hundred rupees ಇದು.
ಬನ್ನಿ ಇಲ್ಲಿ ಒಂದ್ ನಿಮಿಷ ಬನ್ನಿ, ಇದು ಇಟ್ಕೊಳ್ಳಿ.
ಹ್ಞೂ ಹ್ಞೂ ಮ್ಯಾಮ್, ಇವಾಗ ಕೆಲವ್ರಿಗೆಲ್ಲ ಈಗ ಡೈಲಿ ವೇರ್ ಬೇಕು, ಆಫೀಸ್ ವೇರ್ ಬೇಕು.
ಹಾ, ಇದೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ಡೈಲಿ ವೇರ್ ಇದೆ.
ಹಾಂ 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 ಹಾಂ
ಮಟೀರಿಯಲ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ತರ ಸ್ಯಾಟಿನ್ ಬಾರ್ಡರ್ ಬಂದಿದೆ ಕೆಳಗಡೆ.
ಹ್ಞೂ ಹ್ಞೂ ವಾವ್.
ಇದೆಷ್ಟು ಚೆನ್ನಾಗಿದೆ. ಜಸ್ಟ್ ರುಪೀಸ್ ಇದು ನಿಮ್ಗೆ ಸಿಕ್ಸ್ ಸೆವೆಂಟಿ ಫೈವ್ ರುಪೀಸ್ಗೆ ಅವೈಲಬಲ್ ಇದೆ.
ಹಾಂ, ನೋಡಿ, six six hundred and seventy five rupees ಅಂತೆ. ಸೊ ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಕು, ಫ್ಯಾಬ್ಲಸ್.
ಈ ತರ ಬ್ಲೌಸ್ ಬಂದು ಈ ರೀತಿ ಪ್ರಿಂಟ್ ಬರುತ್ತೆ.
ಹ್ಞೂ ಹ್ಞೂ ಈಗ ಸಮ್ ಏಜ್ಡ್ ಪೀಪಲ್ ಆಗಿರ್ಬೋದು, ಈಗ ಡೈಲಿ ವೇರ್ಗೆ ಆಗಿರ್ಬೋದು.
ಇದರಲ್ಲಿ ಎಷ್ಟು ಪೀಸಸ್ ಇದೆ ನೋಡಿ ಮೇಡಮ್, ಇಲ್ಲಿ ಒಂದು ಫಿಫ್ಟಿ ಪೀಸ್ ಮೇಲಿದೆ.
ಸೊ
ಸೇಮ್ ತುಂಬಾ ಹೋಗ್ತಿದೆ ಇದು, ತುಂಬಾ ಜನ ಕೇಳ್ತಿದ್ದಾರೆ.
ಹಾಂ ಹಾಂ ಹಾಂ
ತುಂಬಾ ವೆರೈಟಿ ಇದೆ. ಇದು ಕೂಡ ಅಷ್ಟೇ ಸೆಮಿ ಕ್ರೇಪ್ ಅಲ್ಲಿ ಇದೆ ಇದು ಮಟೀರಿಯಲ್.
ಹ್ಞೂ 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 ಹ್ಞೂ
ಸೇಮ್ ಪ್ರೈಸ್ ಅಲ್ಲಿ ಇದೆ ಇದು ಕೂಡ.
ಹ್ಞೂ ಹ್ಞೂ
ಮಟೀರಿಯಲ್ ನೋಡಿ ಎಷ್ಟು ಫೈನ್ ಇದೆ ಇದು.
ಹ್ಞೂ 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 ಸಿ, ಇದು ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಡೈಲಿ ವೇರ್ಗೆ ಮತ್ತು ಏಜ್ಡ್ ಪೀಪಲ್ಗೆಲ್ಲ ತುಂಬ ಚೆನ್ನಾಗಿರತ್ತೆ.
ಹಾ, ಡೈಲಿ ವೇರ್ ತುಂಬಾ ಚೆನ್ನಾಗಿದೆ. ಹ್ಮ್ ಇದು ಬಂದು ಬ್ಲೌಸ್ ಬರುತ್ತೆ ಈ ರೀತಿ.
ಹಾಂ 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 ಓಕೆ, ಕರೆಕ್ಟ್. ಹ್ಞೂ ಹ್ಞೂ ಪ್ರಿಂಟೆಡ್ ಚೆನ್ನಾಗಿದೆ ಇದು.
ಚೆನ್ನಾಗಿದೆ. ಹಾ, ತುಂಬಾ ಚೆನ್ನಾಗಿದೆ. ಮಟೀರಿಯಲ್ ಎಕ್ಸಲೆಂಟ್ ಆಗಿದೆ.
ಹಾಂ, ಕಲರ್ ಕೂಡ ಅಷ್ಟೇ ವೆರಿ ಯುನೀಕ್ ಆಗಿದೆ.
ಒಳ್ಳೆ ಕಲರ್ಸ್ ಎಲ್ಲ ಇದೆ, ಅವೈಲಬಲ್ ಇದೆ ನೋಡಿ.
ಹಾಂ ಹಾಂ ಹ್ಞೂ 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 ಓಕೆ.
ಈ ರೀತಿ ಇದೆ. ಇದ್ರಲ್ಲೆಲ್ಲ ಕಲರ್ಸ್ ಅವೈಲಬಲ್ ಇದೆ.
ಹಾಂ, ಇದೆಲ್ಲ ಸಮಥಿಂಗ್ ನ್ಯೂ ಅನಿಸ್ತಾ ಇದೆ.
ಹಾ, ನೀವು ಹೌದು.
ನೋಡ್ತಾ ಇರ್ಬೋದು, ಇದು ಡಿಸೈನು ಎಂಬ್ರಾಯ್ಡ್ರಿ ವರ್ಕ್ ಇರೋದು. ಮೆಟೀರಿಯಲ್ ಅಂತೂ ತುಂಬ ಸಾಫ್ಟ್ ಮೆಟೀರಿಯಲು. ಇದು ಬಂದು thousand four hundred and fifty rupees ಇದೆ. ಬೈ ಮಿಸ್ ಆಗಿ ನಾನು ಯಾವ್ದಾದ್ರು ಪ್ರೈಸ್ ಹೇಳಿಲ್ಲ ಅಂದರೆ ದಯವಿಟ್ಟು ಅವ್ರಿಗೆ ವಾಟ್ಸಪ್ ಕಾಲ್ ಮಾಡಿ ಕೇಳ್ಕೊಳ್ಳಿ.
ಇನ್ನೊಂದಿದೆ ಪೀಕಾಕ್ ಡಿಸೈನ್ ಇದೆ, ಬನ್ನಿ.
ನಾನು ಫೋನ್ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ. ಎನಿ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ. ಇದು ಬಂದು ಸೆವೆನ್ ಫಿಫ್ಟಿ ರೇಂಜಲ್ಲಿದೆ. ಹಾಂ ಹ್ಞೂ ಹ್ಞೂ
ಇದು ಅಷ್ಟೇ ಈ ರೀತಿ ಇದು ಬುಟ್ಟ ಬೊಮ್ಮ ಡಿಸೈನ್ ಅಂತ ಈಗ ಟ್ರೆಂಡ್ ಅಲ್ಲಿ ಇದೆ, ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಹ್ಞೂ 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 ಹ್ಞೂ
ಇದು ನೋಡಿ, ಇದು ಪಲ್ಲು ಈ ರೀತಿ ಬರುತ್ತೆ.
ಇದು ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ ಇದು.
ಹಾ, ಈ ನೀವು ಫ್ಯಾಬ್ರಿಕ್ ಫೀಲ್ ಮಾಡಿ ಎಷ್ಟು ಚೆನ್ನಾಗಿದೆ ನೋಡಿ ಈ ಫ್ಯಾಬ್ರಿಕ್, ತುಂಬಾನೇ ಚೆನ್ನಾಗಿದೆ ಈ ಫ್ಯಾಬ್ರಿಕ್ ಎಲ್ಲಾನು.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಇದು ಬ್ಲೌಸು ಅಷ್ಟೇ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಆರ್ಗೆನ್ಸಾ ತರ ಬರುತ್ತೆ, ತುಂಬಾ ಸಾಫ್ಟ್ ಆಗಿ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಬ್ಲೌಸು ಅಷ್ಟೇ ಈ ತರ ತುಂಬಾ ಒಳ್ಳೆ ಪ್ರಿಂಟ್ ಅಲ್ಲಿ ಇದೆ. ಹಾ, ಕಾಮನ್ ಆಗಿಲ್ಲ ಡಿಸೈನ್.
ಪ್ರಿಂಟೆಡಲ್ಲಿ ಬರುತ್ತೆ. ಹ್ಞೂ
ನಿಮ್ಗೆ ಸೆವೆನ್ ಏಯ್ಟಿ. ಇದು ಚಂದೇರಿ ಮೇಲಿದೆ, ಕಾಟನ್ ಅಲ್ಲ, ಚಂದೇರಿ ಇದೆ.
ಸೆವೆನ್ ಏಯ್ಟಿ. ಹ್ಞೂ ಹ್ಞೂ
ಹಾಗಾಗಿ ಸೆವೆನ್ ಏಯ್ಟಿಗಿದೆ ಅವೈಲಬಲ್ ಇದೆ.
ಹ್ಞೂ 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 ಅದರಲ್ಲಿ ಬೇರೆ ಬೇರೆ ಪ್ರಿಂಟ್ಸ್ಗಳು ಸಿಗತ್ತೆ.
ತುಂಬಾ ಪ್ರಿಂಟ್ಸ್ ಇದೆ, ವೆರೈಟಿ ಇದೆ, ತುಂಬಾ ಡಿಸೈನ್ಸು ಇದೆ ನೋಡಿ.
ಹಾಂ ಹ್ಞೂ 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 Okay, nice. ಹ್ಞೂ
ನೋಡಿ ಇದ್ರಲ್ಲೂ ಅಷ್ಟೇ ಈ ತರ ಕಟ್ ವರ್ಕ್ ಬಂದಿದೆ.
ಇದಂತೂ ತುಂಬ ಚೆನ್ನಾಗಿದೆ ಇದು. ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ಆಫೀಸ್ ವೇರ್ಗೆ ಇದೆಲ್ಲಾನು ಕಟ್ ವರ್ಕ್ ಇದೆ.
ಎಷ್ಟು ಸಾಫ್ಟ್ ಇದೆ ಮೆಟೀರಿಯಲ್ ಅಂದರೆ ಸಖತ್ ಸಾಫ್ಟ್ ಆಗಿದೆ. ಇದು ಒಂದು ತೌಸಂಡ್ ಫೋರ್ ಫಿಫ್ಟಿ ರೇಂಜ್ ಇದು.
ಕಡೆಗೆ
ಇದೆಲ್ಲ ಚಂದೇರಿ ಮೇಲೆ ಬರತ್ತಾ?
ಹಾ, ಚಂದೇರಿ ಮೇಲ್ ಬರುತ್ತೆ.
ಹಾಂ ಹ್ಞೂ ಹ್ಞೂ ಕಲರ್ಸ್ ಎಲ್ಲ.
ಡೈಲಿ ಯೂಸ್ ಮಾಡ್ಬೋದು. ಸಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆಫೀಸ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿದೆ
ಹ್ಞೂ ಹ್ಞೂ
ಮೇಡಮ್. ಇದು ಪೀಕಾಕ್ ಡಿಸೈನ್ ಮಾಡಿರೋದು ಎಷ್ಟು ಚೆನ್ನಾಗಿ ಪ್ರಿಂಟ್ ಮಾಡಿದ್ದಾರೆ ಅಂದ್ರೆ ಪರ್ಟಿಕ್ಯುಲರ್ ಎಕ್ಸಲೆಂಟ್.
ಹಾಂ, ವಾವ್, ಎಕ್ಸಲೆಂಟ್ ಆಗಿದೆ.
ಇದು ನೋಡಿ ಫೆದರ್ ಎಷ್ಟು ನೀಟಾಗಿ ಮಾಡಿದ್ದಾರೆ.
ಕರೆಕ್ಟು
ಸೇಮ್ ಪೀಕಾಕ್ ನ ಎಂಬ್ರಾಯ್ಡ್ರಿ ಕೂಡ ಇದೆ ಇಲ್ಲಿ ನೋಡಿ.
ಕರೆಕ್ಟು.
ಇದು ಸೆಲ್ಫ್ ಥ್ರೆಡ್ ಮತ್ತೆ ಜರಿನಲ್ಲಿ ಎಂಬ್ರಾಯ್ಡ್ರಿ ಮಾಡಿರೋದು.
ಹಾಂ ಹ್ಞೂ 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 ಏನು ಪ್ರೈಸ್ ಇದೆ?
ಎಷ್ಟು ರೀಸನಬಲ್ ಪ್ರೈಸ್ ಅಲ್ಲಿ ಇದೆ. Just thousand three fifty rupees madam. ಇದು ಸಿಂಪಲ್ ಪಾರ್ಟೀಸ್ಗೂ ಅಟೆಂಡ್ ಮಾಡ್ಬೋದು.
ತೌಸಂಡ್ ತ್ರೀ ಫಿಫ್ಟಿ ಇದೆ. ಕರೆಕ್ಟು.
ಇದು ಚೆನ್ನಾಗಿದೆ.
ಹ್ಞೂ ಹ್ಞೂ
ಬ್ಲೌ ಇದರಲ್ಲಿ ಸೆವೆನ್ ಏಟ್ ಕಲರ್ಸ್ ಇದೆ. ಸೊ ಯಾರು ಬೇಕಂದ್ರೂ ಇದನ್ನ ಕೇಳಿದ್ರೆ ನಾನು ವಿಡಿಯೋ ಕಾಲ್ ಮಾಡಿದ್ರೆ ತೋರಿಸ್ತೀವಿ.
ಓಕೆ.
ತುಂಬಾ ಚೆನ್ನಾಗಿದೆ ನೋಡಿ, ಎಕ್ಸಲೆಂಟ್ ಆಗಿದೆ.
ಹ್ಞೂ ವಾವ್. ಸೊ ಇದೆಲ್ಲ ನಿಜವಾಗ್ಲೂ ನಾನು ಬ್ಯಾಂಗ್ಳೂರಲ್ಲಿ ಈ ಥರ ಸ್ಯಾರೀಸ್ಗಳು ನೋಡಿಲ್ಲ. ಕೆಲವೆಲ್ಲ ತುಂಬ ಡಿಫ್ರೆಂಟ್ ಆಗಿ ಯುನೀಕ್ ಆಗಿದೆ ಸ್ಯಾರೀಸ್ ಈ ಸಲ ಇವ್ರು ತರಿಸಿರೋದು.
ಹ್ಮ್ ಡಿಫ್ರೆಂಟ್ ಆಗಿದೆ. ಇದು ಅಷ್ಟೇ ಪ್ಯೂರ್ ಕಡ್ಡಿ ಜಾರ್ಜೆಟ್, ಪ್ಯೂರ್ ಕಡ್ಡಿ georgette, purple on time demand.
ಹಾಂ ಹಾಂ
ಯಾವಾಗ್ಲೂ ಇದನ್ನೇ ಕೇಳ್ತಾರೆ ಕಸ್ಟಮರ್, ಪರ್ಪಲ್ ಇದೆಯಾ ಅನ್ಬಿಟ್ಟು. ಅದಕ್ಕೆ ಈ ಸಲ ಒಂದ್ ಹಂಡ್ರೆಡ್ ಪೀಸ್ ಮೇಲೆ ಪರ್ಪಲ್ ಹಾಕಿಸ್ಬಿಟ್ಟಿದೀವಿ.
ಪರ್ಪಲ್ ಜಾಸ್ತಿ. ಹಾಂ ಹಾಂ ಹ್ಞೂ ಹ್ಞೂ
ಕತಾನ್ಗೆ Patola design. This is pure katan, just three thousand two.
Okay, three thousand two hundred ಇದೆ.
ಹೊರಗಡೆ five and half six thousand ಮೇಲೆ ಇರುತ್ತೆ ಇದು, ಆ ಪ್ರೈಸ್ ಇದೆ.
ಹ್ಞೂ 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 ಓಹ್ ವಾ ವಾವ್, ತುಂಬ ಚೆನ್ನಾಗಿದೆ.
ಇದು ಕ್ರೇಪ್ ಅಲ್ಲಿ ನೋಡಿ, ಹಾ ಡಬಲ್ ಬಾರ್ಡರ್.
ಇವಾಗ ತೋರಿಸ್ತಾ ಇರೋದಂತೂ ರೆಡ್ ಅಂತೂ ಹಾಟ್ ರೆಡ್.
ಹಾ, ಇದು ಗೋಲ್ಡ್ ಸಿಲ್ವರ್ ಮಿಕ್ಸ್ ಅಲ್ಲಿ ಇದೆ.
ಹಾಂ ಹಾಂ ಕರೆಕ್ಟ್. ಹ್ಞೂ ಹ್ಞೂ ಏನು ಫ್ಯಾಬ್ರಿಕ್ ಮ್ಯಾಮ್ ಇದು?
ತುಂಬಾ ಚೆನ್ನಾಗಿದೆ ಕಲರ್ ನೋಡಿ ಎಷ್ಟು Pure crepe madam, ಗಜ್ಜಿ ಕ್ರೇಪ್ ಅಂತಾರಲ್ಲ ಅದು ಗಜ್ಜಿ ಕ್ರೇಪ್.
Pure crepe. ಹಾಂ ಹಾಂ ಆ ಥರ.
ತುಂಬಾ ಚೆನ್ನಾಗಿದೆ ನೋಡಿ ಇದು material.
Okay okay five thousand eight hundred ಇದೆ ಇದು.
ಹಾ, ಫೈವ್ ತೌಸಂಡ್ ಏಟ್ ಹಂಡ್ರೆಡ್ ಇದೆ.
ಹ್ಞೂ
ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ತರ ಬಾರ್ಡರ್ ಬರುತ್ತೆ ಸ್ಲೀವ್ಸ್ಗೆ, ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಬಾಂದಿನಿಗೆ ಕಡ್ಡಿ ಜಾರ್ಜೆಟ್, ಬಾಂದಿನಿನಲ್ಲಿ ಕಡ್ಡಿ ಜಾರ್ಜೆಟ್ ಮಾಡಿದೀವಿ ನೋಡಿ ಇದು.
ಹ್ಞೂ ಹ್ಞೂ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಇದು.
ಹಾ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಇದೆಲ್ಲ ಪ್ಯೂರ್ ಇದೆ ನೋಡಿ.
ಪ್ಯೂರ್ ಇದೆ, ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ಸ್ ಇದೆ, ನೀವು ನೋಡ್ಬೋದು.
ಹ್ಞೂ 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 ಹ್ಞೂ
ಕೆಲವಕ್ಕೆ ಇದೆ, ಕೆಲವು ಬಿದೋಗಿದೆ ಪಾರ್ಸಲ್ ಅಲ್ಲಿ, ಗೊತ್ತಾಗ್ತಿಲ್ಲ. ಸೊ ನೋಡಿ ಇದು ಕೂಡ ತುಂಬಾ ಚೆನ್ನಾಗಿದೆ ಕಲರು.
ಹ್ಞೂ ಹ್ಞೂ ನೈಸ್.
ಒನ್ಸ್ ಅಗೈನ್ ಇದು ಮತ್ತೆ ಈ ಕಲ್ ಇದು ತುಂಬಾ ಟ್ರೆಂಡ್ ಅಲ್ಲಿ ಇದೆ ಈಗ ಪಶ್ಮಿನಾ.
ಪಶ್ಮಿನಾ ಡಿಸೈನ್.
ಹ್ಮ್
ಇದೊಂದು ಓಪನ್ ಮಾಡಿ ತೋರಿಸಿ ಮ್ಯಾಮ್. ಇದು ಇದು ಒಂದು ನಿಮಿಷ, ಇದು ಕಾಸ್ಟ್ ಹೇಳ್ಬಿಡ್ತೀನಿ.
ಹಾ ಮೇಡಮ್, ಹಾ
ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ ಇದ್ರ ಕಾಸ್ಟು.
ಹಾ
ಫುಲ್ ಅದು ಬ್ಲೌಸು ಮತ್ತು ಪಲ್ಲು ಹೇಗೆ ಬರುತ್ತೆ ಅಂತ ಹೇಳಿ ಮ್ಯಾಮ್. ಇದು ಈಗ ಅಟ್ ಪ್ರೆಸೆಂಟ್ ಮಾರ್ಕೆಟ್ನಲ್ಲಿ ಟ್ರೆಂಡಿಂಗಲ್ಲಿರೋಂಥ ಡಿಸೈನ್ ಇದು.
ನೋಡಿ
ಹ್ಞೂ ಹ್ಞೂ ಓಕೆ, ನೈಸ್. ಬ್ಲೌಸ್ ಪೀಸ್ ಹೇಗೆ ಬರುತ್ತೆ ಮ್ಯಾಮ್ ಇದು?
ಬ್ಲೌಸ್ ಪೀಸು ಪ್ಲೇನ್ ಬಂದು ಬಾರ್ಡರ್ ಬರುತ್ತೆ ಬ್ಲೌಸ್ ಸ್ಲೀವ್ಸ್ ಈ ರೀತಿ ಬಾರ್ಡರ್.
ಹಾಂ ಹಾಂ ಓಕೆ, ಸೆಲ್ಫಲ್ಲಿ ಬರುತ್ತೆ.
ಇದ್ರ ಮೇಲೆ ಇಲ್ಲಿ ಸೆಲ್ಫ್ ಬುಟ್ಟ ಇದೆ, ಸೆಲ್ಫ್ ಅಲ್ಲಿ ಬುಟ್ಟ ಇದೆ ನೋಡಿ, ಕಾಣ್ತಾ ಇದೆ.
ಓಕೆ. ಹ್ಞೂ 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 ಹ್ಞೂ
ಇದು ಕೂಡ ಇದು ಅಷ್ಟೇ ಎಷ್ಟು ಒಳ್ಳೆ ಕಾಂಬಿನೇಷನ್ ಇದೆ. ಇದೊಂಥರ ಮೇಥಿ ಎಲ್ಲೋ ಇದೆ.
ಹ್ಞೂ ಹ್ಞೂ ಹ್ಞೂ
ಮೇಥಿ ಎಲ್ಲೋಗೆ ಇಷ್ಟು ಒಳ್ಳೇದು ಮೀನಾಕಾರಿ ಡಿಸೈನ್ ಇರೋ ವರ್ಕ್ ಮಾಡಿರೋದು ಇದು. ಬಹಳ ಎಕ್ಸಲೆಂಟ್ ಸಾರಿ, ತುಂಬಾ ಸೇಲ್ ಆಗಿದೆ ಈ ಸಲ ಸಂಕ್ರಾಂತಿಗೆ.
ಹ್ಞೂ
ಸಿಕ್ಕಾಪಟ್ಟೆ ಸಾರಿ ಸೇಲ್ ಮಾಡ್ಬಿಟ್ಟಿದೀವಿ ಇದನ್ನ.
ಹ್ಞೂ ಹ್ಞೂ ಹ್ಞೂ
ನೋಡಿ ಎಷ್ಟು ಫ್ಲೋ ಇದೆ ಬಟ್ಟೆ, ಏನು ತುಂಬಾ ಹೆವಿ ಅನ್ಸಲ್ಲ ಇದು ನಿಮ್ಗೆ. ಪಲ್ಲು ಕೂಡ ಗ್ರ್ಯಾಂಡ್ ಆಗಿ ಬರುತ್ತೆ.
ಹ್ಞೂ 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 ಓಕೆ, ಬ್ಲೌಸ್ ಪೀಸ್ ಅದು.
ಸಿ ಹ್ಮ್ ಸಿ ಪಲ್ಲು ಈ ರೀತಿ ಬರುತ್ತೆ.
ಹ್ಞೂ ಫುಲ್ ಬ್ರೊಕೆಟ್ ಬ್ಲೌಸ್ ಪೀಸ್ ಬರುತ್ತೆ.
ಹಾ ಅಲ್ಲ, this is ಹಾ ಒನ್ ಮೀಟರ್ ಮೇಲೆ ಬರುತ್ತೆ ಇದು.
almost one metre ಮೇಲೆ ಬರುತ್ತೆ ಅಲ್ಲ? ಹ್ಞೂ ವಿತ್ ಬಾರ್ಡರ್ ಬರುತ್ತೆ.
ತುಂಬಾ ಚೆನ್ನಾಗಿದೆ, ವಿತ್ ಬಾರ್ಡರ್ ಬರುತ್ತೆ.
ಓಕೆ.
ಸಾರಿ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ.
ಹ್ಞೂ ಹ್ಞೂ
ಯಾರಿಗಾದ್ರೂ ಬೇಕಾದ್ರೆ ಇಮಿಡಿಯೇಟ್ ಬುಕ್ ಮಾಡಿ. ತುಂಬಾ ಕಲರ್ಸ್ ಅವೈಲಬಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಕಾಲಲ್ಲಿ ಕಲರ್ ತೋರಿಸ್ತೀನಿ ನೋಡಿ. ಈ ರೀತಿ ಇದೆ ಸಾರಿ.
ಓಕೆ.
ಇದು ಎಷ್ಟು ಒಳ್ಳೆ ಕಲರ್ ಇದೆ ನೋಡಿ. ಇದು ಬರ್ಡ್ ಡಿಸೈನ್ ವಾಪಸ್ ಮತ್ತೆ ಅದು ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಹ್ಞೂ ಹ್ಞೂ ನೈಸ್, ಸೋ ನೈಸ್.
ಜಂಗಲ್ ಥೀಮು ಹಾ ಪ್ಯೂರ್ ಕ್ರೇಪ್ ಅಲ್ಲಿ ಇದೆ ಇದು ಕೂಡ.
ಮೆಟೀರಿಯಲ್ ಅಂತೂ ನಂಗೆ ತುಂಬ ಇಷ್ಟ ಆಗ್ತಾ ಇದೆ ಮೆಟೀರಿಯಲ್ ಮಾತ್ರ.
ಕಲರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಸೊ ಇದು ಕಾಸ್ಟ್ ಬಂದು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಹಾ, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ನಾನು.
ಹ್ಞೂ
ಹಾ ನೋಡಿ ತುಂಬಾ ಚೆನ್ನಾಗಿದೆ ಕ್ರೇಪ್, ಪ್ಯೂರ್ ಕ್ರೇಪ್.
ಓಕೆ, ಹಾಂ, ಫೈನ್. ಹಾಂ
ನಿಮ್ಗೆ ಇದು ಫ್ಲೋ ಎಷ್ಟು ಚೆನ್ನಾಗಿದೆ ಕಾಣ್ತಾ ಇರುವುದಲ್ವಾ ಸಾರಿ, ತುಂಬಾ ಚೆನ್ನಾಗಿದೆ.
ಹ್ಞೂ ನೈಸ್. ಹ್ಞೂ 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 ಕರೆಕ್ಟ್.
ಕಲರ್ ಎಷ್ಟು ಎಕ್ಸಲೆಂಟ್, ರೇರ್ ಡಿಸೈನ್ಸ್ ಇದೆಲ್ಲ.
ಹ್ಞೂ ಹ್ಞೂ Mashru crepe.
ಪೈತನಿನಲ್ಲಿ Mashru crepe, ಹ್ಮ್ Mashru ಕ್ರೇಪ್ ಪಲ್ಲು ಅಷ್ಟೇ ತುಂಬಾ ಗ್ರ್ಯಾಂಡ್.
Okay. ಹ್ಞೂ ಓಕೆ, ಇದು ಅಷ್ಟೇ ಇವಾಗ ಟ್ರೆಂಡಿಂಗಲ್ಲಿದೆ.
ಹಾ, ಇದೆಲ್ಲ ವೀವಿಂಗ್ ಇದೆ, ತುಂಬಾ ಕಲರ್ಸ್ ಇದೆ, ತುಂಬಾ ಕಲರ್ಸ್ ಇದೆ ಇದರಲ್ಲಿ.
ಇದರಲ್ಲಿ ತುಂಬ ಕಲರ್ಸ್ ಬಂದಿದೆ ಅಲ್ಲ? ಹಾಂ ಹಾಂ
ಮತ್ತೆ ತುಂಬಾ ಡಿಸೈನು ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ ಹಾಂ ಕರೆಕ್ಟು.
ಇದೆಲ್ಲ ವೀವಿಂಗ್ ಬರುತ್ತೆ ಮೇಡಮ್, ಯಾವ್ದು ಪ್ರಿಂಟ್ ಅಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಯಾಂಡ್ಲೂಮ್ ಇದೆ ಇದು, ಪೂರ್ತಿ ಹ್ಯಾಂಡ್ಲೂಮ್ ಸಾರಿ.
ಹ್ಞೂ ಹ್ಞೂ
ಇದು ಅಷ್ಟೇ ಕ್ರೇಪ್ ಅಲ್ಲಿ ತುಂಬಾ ಡಿಸೈನ್ಸ್ ಅವೈಲಬಲ್ ಇದೆ.
ಹ್ಞೂ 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 ಯಾ, ಕರೆಕ್ಟ್.
ಪ್ಯೂರ್ ಕ್ರೇಪ್ ಇದೆ ಇದೆಲ್ಲ. ಮಟೀರಿಯಲ್ ನೋಡಿ ನೀವು,
ಹ್ಞೂ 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 ಹ್ಞೂ
ತುಂಬಾ ವೆರೈಟಿ ಇದೆ. ಇದು ಪೈಥನಿಗೆ ಈ ತರ ಡಿಸೈನ್ ಮಾಡಿರೋದು.
ರೇರ್ ಡಿಸೈನ್ ಇದೆ ನೋಡಿ ಇದು ನಿಮ್ಗೆ ತುಂಬಾ ರೇರ್ ಇದೆ ಇದು.
ಇದಂತೂ ತುಂಬ ರೇರ್ ಡಿಸೈನ್ ಮಾತ್ರ. ಹ್ಞೂ ಹ್ಞೂ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಇದೆ ಇದು.
ಇಷ್ಟು ಎಲ್ಲ ಡ ಹಾ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ.
ವೀವಿಂಗ್ ಇದೆ. ಹಾಂ, ಓಕೆ.
ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಇದು ಅಷ್ಟೇ ಕಡ್ಡಿ ಜಾರ್ಜೆಟ್ ಇದೆ ನೋಡಿ ಇದು. ಪ್ಯೂರ್ ಇದೆ ಇದನ್ನು. ಜಂಗಲ್ ಥೀಮಲ್ಲಿ ತುಂಬಾನೇ ವೆರೈಟಿ ಇದೆ. ಜಂಗಲ್ ಥೀಮಲ್ಲಂತೂ ತುಂಬಾ ವೆರೈಟಿ ಮಾಡಿದೀವಿ.
ಹ್ಞೂ ಹ್ಞೂ
ತುಂಬಾ ಆಗ್ಲೇ ನಿಮ್ಗೊಂದೆಲ್ಲ ತೋರಿಸಿದ್ನಲ್ಲ, ಅದ್ರಲ್ಲಿ ಇದು navy blue colour six thousand two hundred ಅಲ್ಲಿ ತುಂಬಾನೇ ವೆರೈಟಿ ಇದೆ, ಕಲರ್ಸ್ ಇದೆ.
ಕರೆಕ್ಟು. ಹ್ಞೂ six thousand two hundred ಇದೆ ಇದು cost. ಹಾಂ. ಹ್ಞೂ ಹ್ಞೂ
ಅಷ್ಟು ವಿಡಿಯೋದಲ್ಲಿ ತೋರ್ಸ್ಲಿಕ್ಕೆ ಗೊತ್ತಾಗಲ್ಲ ಒಂದೊಂದ್ಸಲ.
ಹ್ಞೂ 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 ಹ್ಞೂ
ಮೇಡಮ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪ್ರೈಸು ತುಂಬಾ ರೀಸನಬಲ್ ಇದೆ ನೋಡಿ. ಕಲರ್ ಕಾಂಬಿ ಇದು ಆಂಟಿಕ್ ಕಲರ್ ಅಲ್ಲಿ ಇದೆ. ತ್ರೀ ತೌಸಂಡ್ ಒನ್ ಹಂಡ್ರೆಡ್ ಆಗುತ್ತೆ ಅಷ್ಟೇ ಇದು.
three thousand one hundred.
You just feel the fabric ನೋಡಿ. ಕ್ರೇಪ್ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ
ಆಂಟಿಕ್ ಕಲರ್ಸ್ ಇದೆ, ಬ್ರೈಟ್ ಇಲ್ಲ ಕಲರ್ಸ್, ಆಂಟಿಕಲ್ ಇದೆ
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ನಿಜ ನಿಜ. ಹ್ಞೂ ಹ್ಞೂ
ನೋಡಿ. ಇದು ಅಷ್ಟೇ ಗಜ್ಜಿ ಸಿಲ್ಕ್ ಬರುತ್ತೆ ಇದು, ಪ್ಯೂರ್ ಗಜ್ಜಿ ಸಿಲ್ಕ್ ಇದು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಉಟ್ರೆ ಎಷ್ಟು ರಿಚ್ ಆಗಿ ಕಾಣುತ್ತೆ ಗೊತ್ತಾ? ನಮ್ಮ ಕ್ಲೈಂಟ್ಸ್ ತುಂಬಾ ಜನ.
ತುಂಬಾ ರಿಚ್ ಆಗಿದೆ. ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಇದು.
ಹಾ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ
ಕೋಟಾ ಕೋಟಾನಲ್ಲಿ ಸ್ಯಾರೀಸ್ ತುಂಬಾ ಬಂದಿದೆ.
ಹ್ಞೂ ಹ್ಞೂ
ಕೋಟಾ ಡಿಸೈನ್ ಇದೆ. ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಅವೈಲಬಲ್ ಇದೆ ಇದು.
ಹ್ಞೂ ಹ್ಞೂ
Sorry thousand five fifty
thousand five fifty. Okay.
ನೋಡಿ.
ಹ್ಞೂ ಹ್ಞೂ
ತುಂಬಾನೇ ಚೆನ್ನಾಗಿದೆ ಇದು ಸ್ಯಾರಿ.
ಓಕೆ.
ಕಲರ್ಸ್ ಇದೆಲ್ಲ ಒಂಥರ ಪೇಸ್ಟಲ್ ಅಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಞೂ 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 ಕರೆಕ್ಟು.
ತುಂಬಾ ಫ್ಲೋಯಿ ಇರುತ್ತೆ, ಹಿಂಗೆ ಹೆವಿ ಅನ್ಸಲ್ಲ ಉಟ್ರೆ ಯಾವ್ದನ್ನು. ಇದು ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಇದ್ರಲ್ಲೂ ಒಂದು ಫಿಫ್ಟೀನ್ ಕಲರ್ಸ್ ಮೇಲೆ ಇದೆ.
ಓಕೆ.
ಯಾರಿಗಿಷ್ಟ ಇದ್ರೆ ಒಂದ್ಸಲ ಡೈರೆಕ್ಟ್ ವಿಸಿಟ್ ಮಾಡಿ. ಕಲರ್ಸ್ ಎಲ್ಲ ತುಂಬಾ ಅವೈಲಬಲ್ ಇದೆ.
ಹ್ಞೂ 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 ಹ್ಞೂ
ಇದು ಅಷ್ಟೇ ಪೈಥನಿಂಗ್ ನೋಡಿ ಎಷ್ಟು ಒಳ್ಳೆ ಕಾಂಬಿ ಇದೆ ಇದು.
ಹ್ಞೂ ಹ್ಞೂ
ಉಟ್ರೆ ನಿಮ್ಗೆ ಆರಾಮಾಗಿ ಒಂದು ರಿಸೆಪ್ಷನ್ ಉಟ್ಕೊಂಡು ಹೋಗಿ ಬಂದ್ಬಿಡ್ಬೋದು madam.
Correct.
Three thousand two hundred range ಅಲ್ಲಿ.
ಪಿಸ್ತಾ ಗ್ರೀನ್ಗೆ ಸೊ ಈ ಥರ ಮೀನಾಕರಿ ಬಂದಿದೆ ಬಾರ್ಡರು.
ಹ್ಮ್ ಹೌದು, ಯೂನಿಕ್ ಆಗಿದೆ.
ತುಂಬ ಯುನೀಕ್ ಆಗಿದೆ ಡಿಸೈನ್ ಆ್ಯಂಡ್ ಕಲರ್ ಕೂಡ ತುಂಬ ಚೆನ್ನಾಗಿದೆ.
ಹೌದು, ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಹಾಂ, ಲೇರಿಯಾ ಪ್ಯಾಟರ್ನಲ್ಲಿ ಬಂದಿದೆ.
ಪಲ್ಲು ಎಷ್ಟು ಗ್ರ್ಯಾಂಡ್ ಲುಕ್ ಅಲ್ಲಿ ಇದೆ. ಹಾ, ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಬಟ್ಟೆ ಯಾವ್ದು ದಪ್ಪ ಇಲ್ಲ ಮೇಡಮ್. ಇಲ್ಲಿ ಪಿಂಕ್ ಬಂದಿದೆ, ಇಲ್ಲೊಂಚೂರು ಆರೆಂಜ್, ಹೀಗೆ ಮಲ್ಟಿ ಕಲರ್ಸ್ ಅಲ್ಲಿ ನೋಡಿ ಎಷ್ಟು.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಇದು ಇದು ಕಾನ್ಸಂಟ್ರೇಟ್ ಮಾಡಿ ನೋಡಿ, ಇದು ಬಟ್ಟೆ ಎಷ್ಟು ಸಾಫ್ಟ್ ಆಗಿದೆ ಇದು.
ಹ್ಞೂ ಹ್ಞೂ ಹ್ಞೂ
ಯಾವ್ದು ದಪ್ಪ ಇಲ್ಲ ಬಟ್ಟೆ, ಉಟ್ರೇನು ಹೆವಿ ಅನ್ಸಲ್ಲ.
ಹ್ಞೂ
ಕಡ್ಡಿನಲ್ಲೇನೆ ಡಬಲ್ ಕಲರ್ ಇದೆ ನೋಡಿ ಇದು.
ಹ್ಞೂ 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 silver and gold ಬರುತ್ತೆ.
ಈ ತರ silver and gold.
ಹ್ಞೂ ಹ್ಞೂ ಕಾಸ್ಟ್ ಬಂದು ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹ್ಮ್ ಎಷ್ಟು ತುಂಬಾ ಲೈಟ್ ವೇಟು. ಹಾ, ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹ್ಞೂ
ತುಂಬಾ ಸ್ಯಾರಿ ಸೇಲ್ ಆಗ್ತಾ ಇದೆ. ಯಾರಿಗ್ ಬೇಕಿದೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು ಡೈರೆಕ್ಟ್ ಆಗಿ.
ಹ್ಞೂ ಹ್ಞೂ
ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ Dola silk three thousand five hundred ಇದೆ ಇದು.
ಇದು Dola silk, three thousand five hundred ಇದೆ.
ಇದೆಲ್ಲ ಬೇಗ
ನೆಲಮಂಗ್ಲ ಕಡ್ಡಿ. ಸಾರಿ ಮೇಡಮ್.
ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಇದೆ ಇದು.
ಹಾ
ತುಂಬ ಚೆನ್ನಾಗಿದೆ ಇದು. ಒಂದು ಓಪನ್ ಮಾಡಿ ಮ್ಯಾಮ್ ಇದು.
ಹಾ ಇದು
ಹ್ಞೂ
ಮೇಡಮ್ ಬಹಳನೇ ಗ್ರ್ಯಾಂಡ್ ಆಗಿದೆ ಸ್ಯಾರಿ.
ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ.
ಹಾ, ಇದು ತುಂಬಾ ಸೇಲ್ ಮಾಡಿದೀನಿ ಈ ಕಲರು.
ರೆಡ್, ಹ್ಞೂ ಒಂಥರ ಟೊಮೆಟೊ ರೆಡ್ ಅಂತ.
ಟೊಮೊಟೊ ರೆಡ್ ತರ ಬರುತ್ತೆ ಇದು.
ಹಾಂ ಹಾಂ ವಾವ್,
ತುಂಬಾ ಚೆನ್ನಾಗಿ ಪಿಂಕಿಶ್ ಮಿಕ್ಸ್ ಇದೆ, ಸ್ವಲ್ಪ ಪಿಂಕಿಶ್ ಮಿಕ್ಸ್ ಇದೆ ನೋಡಿ. ಇದು ಮೀನಾಕಾರಿ ವೀವಿಂಗ್ ಇದೆ.
ಸಕ್ಕತ್ತಾಗಿದೆ ಇದು.
ಇದು ಪಾಲಿಶ್ ಆದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಸೆವೆನ್ ತೌಸಂಡ್ ಟೂ ಹಂಡ್ರೆಡು ಇದು.
ಟೂ ಹಂಡ್ರೆಡ್.
ಬ್ಲೌಸ್ ಪೀಸ್ ಹೇಗೆ ಬರುತ್ತೆ ಮ್ಯಾಮ್ ಇದು?
ಬ್ಲೌಸ್ ಪೀಸ್ ಈ ತರ ಬರುತ್ತೆ, ಬುಟ್ಟದಲ್ಲಿ ಬರುತ್ತೆ ಬ್ಲೌಸ್ ಪೀಸು.
ಹಾಂ ಹಾಂ ಓಕೆ.
ತುಂಬಾ ದೊಡ್ಡ, ಒಂದು ಕಾಲ್ ಮೀಟರ್ ಇದೆ ಇದು ಫುಲ್ ಎಲ್ಲಾನು.
ಹ್ಞೂ ಹ್ಞೂ ತೊಗೊಂಡು ಇವ್ರ ಹತ್ರನೇ ಸ್ಟಿಚ್ಗೆ ಹಾಕ್ಬಿಟ್ರಂತೂ ಫುಲ್ಲು ಎಲ್ಲ ಸ ಇದು.
ಹಾಕಿ ಹೌದು, ನೀಟಾಗಿ ರೆಡಿ ಮಾಡಿ ಕೊಟ್ಬಿಡ್ತೇನೆ. ಇದಕ್ಕೆಲ್ಲ ಕುಚ್ಚು ತುಂಬಾ ಚೆನ್ನಾಗಿ ಮಾಡಿದೀನಿ ನಾನು. ನಿಮ್ ಕುಚ್ಚು ಡಿಸೈನ್ಸ್ ತೋರಿಸ್ತೀನಿ.
ಹಾಂ ಹಾಂ ಓಕೆ. ಹಾಂ ಹ್ಮ್ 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 ಹ್ಮ್
ಇದು ಅಷ್ಟೇ ಕ್ರೇಪ್ ಇದೆ ಇದೂನು ನೋಡಿ ಈ ತರ ಡಬಲ್ ಕಲರ್
ಮತ್ತೆ ಇವರು ಇವಾಗ ಅಟ್ ಪ್ರೆಸೆಂಟ್ ಯಾವುದೊಂದು ಟ್ರೆಂಡಿಂಗ್ ಅಲ್ಲಿ ಇದೆ ಆ ಡಿಸೈನ್ ಕೂಡ ಎಲ್ಲ ಬ್ಲೌಸಸ್ನ ಸ್ಟಿಚ್ ಮಾಡಿಸ್ತಾರೆ.
ಬ್ಲೌಸಸ್ ಅವೈಲಬಲ್ ಇದೆ. ಹೌದು, ತುಂಬಾ ಚೆನ್ನಾಗಿದೆ ಮೇಡಮ್.
ಹಾಂ ಹಾಂ ಓಕೆ.
ಕಲರ್ಸ್ ಎಲ್ಲಾನು ಎಕ್ಸಲೆಂಟ್ ಆಗಿದೆ.
ಹಾಂ, ಸೂಪರ್.
ಇದ್ರಲ್ಲೂ ಎಷ್ಟು ಕಲರ್ಸ್ ಬೇಕಾದ್ರೂ ಸಿಗುತ್ತೆ. ಯಾವ ಸ್ಯಾರಿ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ಅಷ್ಟೇ ಮಂಗಲಸೂತ್ರ ಡಿಸೈನ್ ಅಂತ ಏನೋ ಹೊಸದಾಗಿ ಬಂದಿದೆ ಅಲ್ಲ, ಆ ಬಾರ್ಡರು ಪ್ಯೂರ್ ಅಲ್ಲಿ ಇದೆ.
ಹ್ಮ್ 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 ಕರೆಕ್ಟ್.
ಇದು ಪ್ರೈಸ್ ವೈಸ್ ತುಂಬಾ ರೀಸನಬಲ್ ಇದೆ. ಇದು ಟೂ ತೌಸಂಡ್ ನೈನ್ ಫಿಫ್ಟಿ ಅಷ್ಟೇ.
ಹ್ಮ್ ಹ್ಮ್
ಇಷ್ಟು ಗ್ರ್ಯಾಂಡ್ ಆಗಿರೋ ಸ್ಯಾರಿ ಬರೀ ಟೂ ತೌಸಂಡ್ ನೈನ್ ಫಿಫ್ಟಿಗೆ ಅವೈಲಬಲ್ ಇದೆ.
ಓಕೆ. ಹ್ಮ್ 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 ಹ್ಮ್
ಇದರಲ್ಲೂ ತುಂಬಾ ಕಲರ್ಸ್ ಇದೆ ನನ್ನ ಹತ್ರ. ಇದೊಂದಿದೆ, ಇದು ಕ್ರೇಪ್ ಮೇಲೆ ಕಡ್ಡಿ, ಕ್ರೇಪ್ ವಿತ್ ಕಡ್ಡಿ, ಹಾ ಕಡ್ಡಿ ಜಾರ್ಜೆಟ್ ಶಿಫಾನ್ ಮೇಲೆ ಇರುತ್ತೆ.
ಓಕೆ, ಕ್ರೇಪ್ ಮೇಲೆ ಕಡ್ಡಿ. ಹಾಂ.
ಇದು ಕ್ರೇಪ್ ಮೇಲೆ ಇದೆ ನೋಡಿ. ಇದು ಗ್ರ್ಯಾಂಡ್ ಆಗಿದೆ ತುಂಬಾ.
ಹ್ಮ್ ಹ್ಮ್
ಪಾಲಿಶ್ ಆಗ್ಬೇಕಿದೆಲ್ಲ ಸ್ಯಾರಿ. ಪಾಲಿಶ್ ಆದ್ರೆ ಶೈನಿಂಗ್ ಚೆನ್ನಾಗಿ ಬರುತ್ತೆ. ಇನ್ನು ಆಗಿದೆ ಟ್ರೆಡಿಷನಲ್ ಓಲ್ಡ್ ಕ್ರೇಪ್ ಬರ್ತಿತ್ತಲ್ಲ ನಮಗೊಂದು ಆ ತರ ಆಲ್ಮೋಸ್ಟ್ ಈ ತರದ್ ಒಂದ್ ಸ್ಯಾರಿ ಪ್ರತಿ ಮನೇಲೂ ಇರುತ್ತೆ ನೋಡಿ.
ಓಕೆ. ಹ್ಮ್ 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 ಬನಾರಸ್ ಕರೆಕ್ಟ್.
ಬನಾರಸ್ ಈ ತರ ಡಬಲ್ ಬಾರ್ಡರ್ ಅಲ್ಲಿ ಹಾ ರೆಡ್ಡಿಶ್ ಮರೂನ್ ಒಂಥರ ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್ ಬ್ಲ್ಯಾಕ್ ವಿತ್ ಮೆರೂನ್ ಬಂದಿದೆ ಅಲ್ಲ, ರೆಡ್ಡಿಶ್ ಮರೂನ್ ಬಂದಿದೆ.
ಇದು ಸಿಲ್ವರ್ ವಿತ್ ನಿಮ್ಗೆ ಒಂದ್ ಟ್ವೆಂಟಿ ಇಯರ್ಸ್ ಮುಂಚೆ ಈ ಸಾರೀಸ್ ಯೂಶಲಿ ಎಲ್ರ ಹತ್ರನೂ ಇರೋದು ಗೊತ್ತಾ, ರಿಪೀಟ್ ಆಗ್ತಾ ಇದೆ ಈಗ ಮತ್ತೆ ವಾಪಸ್ ಟ್ರೆಂಡ್ ಆಗಿದೆ ಇದೆಲ್ಲಾನು ತುಂಬಾನೇ.
ಹ್ಮ್ ಇರ್ತಿತ್ತು. ಕರೆಕ್ಟ್ ಕರೆಕ್ಟ್. ಏನು ಪ್ರೈಸ್ ಇದೆ ಮ್ಯಾಮ್ ಇದೆಲ್ಲ?
ಇದೆಲ್ಲ five and half six ಆ range pure ಇದೆ, ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಇದೆ ನೋಡಿ ನೀವೇ.
Five and half ಸಿಕ್ಸ್. ಹಾಂ. ಹ್ಮ್ ಹ್ಮ್
ಇದು ಅಷ್ಟೇ ಕಡ್ಡಿ ಜಾರ್ಜೆಟ್ ಇದೆ. ಕಲರ್ ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್ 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 ಇದು ಬಂದು ಫೋರ್ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹಾ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹ್ಮ್ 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 ಹ್ಮ್
ಕ್ರೇಪ್ ಅಲ್ಲಿ ಇದೆ. ಇದು ಕೂಡ ಒಂದು ತುಂಬಾ ಚೆನ್ನಾಗಿದೆ. ನೇವಿ ಬ್ಲೂ ವಿತ್ ಎಷ್ಟು ಆಂಟಿಕ್ ಕಲರ್ ಅಲ್ಲಿ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಬಂದು just three thousand five hundred ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಪ್ಯೂರ್ ಕ್ರೇಪ್ ಅಲ್ಲಿ ಇದೆ. ಹ್ಮ್ ಇದು ಒಂದ್ ಸ್ಯಾರಿ ಇದೆ,
ಹ್ಮ್ ಹ್ಮ್
ಕಡಿ ವಿತ್ ಕ್ರೇಪ್ ಬರುತ್ತೆ ಇದು. ಇದು ಅಷ್ಟೇ ಎಷ್ಟು ಎಕ್ಸಲೆಂಟ್ ಆಗಿದೆ ಮಟೀರಿಯಲ್ ಅಂದ್ರೆ ಅಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್
ಇದು
ಎಸ್, ನೈಸ್.
ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ನಿಮ್ಗೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆ ರೇಂಜ್ ಅಲ್ಲಿ ಬರುತ್ತೆ. ತುಂಬಾ ಏನು ಹೆವಿ ಇಲ್ಲ, ಪ್ರೈಸ್ ವೈಸ್ ರೀಸನಬಲ್ ಇದೆ.
ಹ್ಮ್ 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 ಹ್ಮ್
ತುಂಬಾ ಸ್ಟಾಕ್ ಇದೆ ನನ್ನ ಹತ್ರ.
ಹ್ಮ್ ಹ್ಮ್ ಹಾಂ,
ಇದು raw mango, this is ಬನ್ ರಾ ಮ್ಯಾಂಗೋ ಸ್ಯಾರೀಸ್ ಅಂತ.
ಓಕೆ.
ಸ್ಯಾರಿ ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ, ತುಂಬಾ ಯುನೀಕ್ ಆಗಿದೆ.
ಯುನೀಕ್ ಆಗಿದೆ ಕಲರ್.
ಇದು just rupees four thousand two hundred, four thousand two hundred ಆಗುತ್ತೆ ರಾ ಮ್ಯಾಂಗೋ ಸ್ಯಾರೀಸು.
ಹ್ಮ್ ಥರ pastel ಗ್ರೀನ್ಗೆ blue ಇದೆ. Four thousand two hundred. ಹ್ಮ್ ಹ್ಮ್
ಇದು ಪೈಥನಿ ಥೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಅವೈಲಬಲ್ ಇದೆ.
ಹ್ಮ್ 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 ಹ್ಮ್
Just rupees thousand five hundred Paithani saris. ಇದು ಕಡಿ ಜಾರ್ಜೆಟ್ ಟೂ ಟ್ರಿಬಲ್ ನೈನ್ ಅಲ್ಲಿ ಇದೆ.
ಹ್ಮ್ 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 ಓಕೆ.
ಇದು ಸೆಮಿ ಕ್ರೇಪ್, ಸೆಮಿ ಡೋಲಾ ಇದೆ, ಕ್ರೇಪ್ ಅಲ್ಲ ಡೋಲಾ ಇದೆ.
ಹ್ಮ್ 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 ಹ್ಮ್
ಇದು ಕೂಡ ಟೂ ತೌಸಂಡ್ ನೈನ್ ಹಂಡ್ರೆಡ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಇದು ಪ್ಯೂರ್ ಕಡ್ಡಿ ಜಾರ್ಜೆಟ್ ಇದೆ, ಟೂ ಟ್ರಿಬಲ್ ನೈನ್.
ಹ್ಮ್
ಒಂದೊಂದು ತೌಸಂಡ್ ಟೂ ಫಿಫ್ಟಿಗೆ ಅವೈಲಬಲ್ ಇದೆ.
ಹ್ಮ್
ಗಟ್ಟಿ ಬಾರ್ಡರ್ ಇದೆ, ಇದು ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ತೌಸಂಡ್ ಫೈವ್ ಟೂ ಫಿಫ್ಟಿಗಿದೆ.
ಹ್ಮ್ ಹ್ಮ್
ಇದು ಪೈಥನಿ ಇದೆ, ತೌಸಂಡ್ ಫೋರ್ ಹಂಡ್ರೆಡ್ಗಿದೆ.
ಓಕೆ.
ಇದು ತೌಸಂಡ್ ಫೈವ್ ಹಂಡ್ರೆಡ್ಗಿದೆ.
ಹ್ಮ್ ಹ್ಮ್
ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಚೆನ್ನಾಗಿ ಅನ್ಸುತ್ತೆ. ಟೂ ತೌಸಂಡ್ ರುಪೀಸ್ ಇದೆ. ಇದು ನೋಡಿ ಎಷ್ಟು ಗಟ್ಟಿ ಬಾರ್ಡರ್ ಬರುತ್ತೆ ಇದು, ಜಸ್ಟ್ ರುಪೀಸ್ ಟೂ ತೌಸಂಡ್.
ಓಕೆ. ಹ್ಮ್ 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 ಕಲರ್ಸ್ ಮಾತ್ರ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇಟ್ಟಿದ್ದೀರಾ.
ಇದು ಕ್ರೇಪ್ ಅಲ್ಲಿ ಇದೆ, ತ್ರೀ ತೌಸಂಡ್ ಟೂ ಹಂಡ್ರೆಡ್. ತುಂಬಾ ಚೆನ್ನಾಗಿದೆ ಮೇಡಮ್ ನೋಡಿ. ಇದೆಷ್ಟು ಫ್ಲೋ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಮ್ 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 ಹ್ಮ್
ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ ಇದು ಪ್ರೈಸು. ಇದು ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದೆ. ಇದು ಫುಲ್ ಥ್ರೆಡ್ ವರ್ಕ್ ಅಲ್ಲಿ ಇದೆ ಸಾರಿ ಇದು.
ಹ್ಮ್ ಹ್ಮ್
ತೌಸಂಡ್ ಏಟ್ ಹಂಡ್ರೆಡ್ ಆಗುತ್ತೆ.
ತೌಸಂಡ್ ಎಲ್ಲಾ ತರ ಸ್ಯಾರೀಸು ಇದೆ ನಿಮ್ಮ ಹತ್ರ.
ತುಂಬಾ ರೀಸನಬಲ್. ಸ್ಯಾರೀಸ್ ಎಷ್ಟು ತೌಸಂಡ್ ಫೋರ್ ಫಿಫ್ಟಿಗೆ ಇದು ನೋಡಿ, ಪಲ್ಲು ಗ್ರ್ಯಾಂಡ್ ಆಗಿದೆ, ತುಂಬಾನೇ ಚೆನ್ನಾಗಿದೆ.
ರೀಸನೇಬಲ್ ಇಂದ ಹಿಡಿದು
ಇದು ಪಲ್ಲು ಎಷ್ಟು ರಿಚ್ ಆಗಿದೆ. Just rupees thousand two hundred, thousand four hundred ಆ ತರ ಬರುತ್ತೆ. ಇದು ಒನ್ ಟು ಇದನ್ನ ಬಾಲುಚೂರಿ ಡಿಸೈನ್ ಅಂತಾರಲ್ಲ ಅದು ಇದು. ಇದನ್ನ ನೋಡಿ, ಇದು ಜಂಗಲ್ ಥೀಮ್ ಅಲ್ಲಿ ಇದೆ, ಬಾಲುಚೂರಿ ಡಿಸೈನ್ ಇದೆ.
ಎಸ್ ನಿಮ್ಮಲ್ಲಿ ಸ್ಟಾರ್ಟಿಂಗ್ ಏನ್ ಪ್ರೈಸ್ ಇಂದ ಸಿಗುತ್ತೆ?
ಈಗ ಸಿಕ್ಸ್ ಹಂಡ್ರೆಡ್ ಇಂದ ಅವೈಲೇಬಲ್.
ಸಿಕ್ಸ್ ಹಂಡ್ರೆಡ್ ಇಂದ ಅವೈಲೇಬಲ್.
ಇದೆ.
ಹಾ
ಫೈವ್ ಹಂಡ್ರೆಡ್ ಸ್ಟಾಕ್ ಸ್ವಲ್ಪ ಕಡಿಮೆ ಇದೆ. ಕಸ್ಟಮರ್ ತಕ್ಷಣ ಬಂದ್ ಕೇಳಿದ್ರೆ ಕಡಿಮೆ ಇದೆ, ಒಂದ್ ಐವತ್ ಸ್ಯಾರಿ ಅಷ್ಟೇ ಇದೆ.
ಓಕೆ
ಬಟ್ ಸಿಕ್ಸ್ ಹಂಡ್ರೆಡ್ ಇಂದ ತುಂಬಾ ಒಳ್ಳೆ ಕಲೆಕ್ಷನ್ ಇದೆ. ಇದು ಆಂಟಿಕ್ ವರ್ಕ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಜರಿ ವೀವಿಂಗ್ ಪ್ಯೂರ್ ಕ್ರೇಪ್ ಮೇಲೆ ಇದೆ, ಬಟ್ಟೆ ಗೊತ್ತಾಗುತ್ತೆ ನಿಮ್ಗೆ ಇದು.
ಹ್ಮ್, ಓಕೆ
ಇದು ಕೂಡ ಬಾಲುಚೂರಿ ಡಿಸೈನ್ಸ್ ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದೆ. ಎಷ್ಟು ಒಳ್ಳೆ ಕಲರ್ ಕಾಂಬಿ ಇದೆ, ಡಿಸೈನು ಅಷ್ಟೇ. ನಿಮಗೆ ಪಲ್ಲು ತೋರಿಸ್ತೀನಿ ನೋಡಿ, ಎಷ್ಟು ರಿಚ್ ಆಗಿದೆ ಇದು. ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದೆ.
ಓಕೆ
ಇದು ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದೆ.
ಹ್ಮ್ ಹ್ಮ್
ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ, ಡಿಸೈನ್ಸ್ ಇದೆ, ಅವೈಲಬಲ್ ಇದೆ.
ಹ್ಮ್ ಹ್ಮ್
ಇದು ಕೂಡ ನೋಡಿ, ಪ್ಯೂರ್ ಕಡ್ಡಿ ಜಾರ್ಜೆಟ್ ಇದೆ. Three thousand nine fifty double colour ಅಲ್ಲಿ ಇದೆ.
ಹ್ಮ್ ಹ್ಮ್
ತ್ರೀ ತೌಸಂಡ್ ನೈನ್ ಫಿಫ್ಟಿ ಬಟ್ಟೆ ಅಷ್ಟು ಚೆನ್ನಾಗಿದೆ.
ಇದು ಅಷ್ಟೇನ್ ಚೆನ್ನಾಗಿದೆ.
ಚೆನ್ನಾಗಿದೆ. ಇದು ತೌಸಂಡ್ ಏಟ್ ಹಂಡ್ರೆಡ್ ಅಲ್ಲಿ ಇದೆ. ಇದ್ರಲ್ಲಿ ಎರಡ್ ಮೂರ್ ಕಲರ್ ಅಷ್ಟೇ ಉಳಿದಿದೆ, ತುಂಬಾ ಸೇಲ್ ಆಯ್ತು ಫೆಸ್ಟಿವಲ್ಗೆ.
ಹ್ಮ್ ಹ್ಮ್
ಇದು ಪೈಥಾನ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದೆ. ಇದು ಪೈಥಾನ್ ರೆಡ್ ಅಂಡ್ ಇದು ಕಾಂಬಿನೇಷನ್.
ಹ್ಮ್ ಹ್ಮ್ ಓಕೆ ಹ್ಮ್
ವಿಸಿಟ್ ಮಾಡಿದ್ರೆ ತುಂಬಾ
ಇನ್ನು ಕಲರ್ಸ್ ಇಲ್ಲೇ ನೋಡ್ಬೋದು, ಕಲೆಕ್ಷನ್ಸ್ ನೋಡ್ಬೋದು.
ಇದು ಟೂ ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ ಇದು ಕೂಡ.
ಹ್ಮ್
ಇದು ಪೈಥನಿ ಬರುತ್ತೆ, ಮಟೀರಿಯಲ್ ತುಂಬಾ ಸಾಫ್ಟ್ ಆಗಿದೆ, ಚೆನ್ನಾಗಿದೆ ಇದನ್ನು.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, two thousand three thousand one hundred ಇದೆ.
ಹ್ಮ್
ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ ನಿಮ್ಗೆ.
ಹ್ಮ್ ಹ್ಮ್
ತುಂಬಾನೇ ಚೆನ್ನಾಗಿದೆ, ವೆರೈಟಿ ಇದೆ. ಇದು ಸ್ಯಾರಿ ಚೆನ್ನಾಗಿದೆ. ಇದು ಟೂ ತೌಸಂಡ್ ಫೋರ್ ಫಿಫ್ಟಿ ಆಗುತ್ತೆ. ಎಷ್ಟು ಒಳ್ಳೆ ಕಾಂಬಿ ಇದೆ ನೋಡಿ ಮೇಡಮ್ ಇದು.
ಹ್ಮ್
ಈ ರೀತಿ ಬ್ಲೌಸ್ ಬರುತ್ತೆ, ಬಾರ್ಡರ್ ಈ ಈ ರೀತಿ ಬರುತ್ತೆ, ಸಿಲ್ವರ್ ಅಂಡ್ ಗೋಲ್ಡ್ ಅಲ್ಲಿ ಬರುತ್ತೆ ಇದು. ಮೇಡಮ್ ಇದು ಕ್ರೇಪ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಜ್ಯುವೆಲ್ರಿ ಡಿಸೈನ್ ಮಾಡಿರೋ ತರಾನೇ ಇದೆ, ತುಂಬಾನೇ ಚೆನ್ನಾಗಿದೆ.
ಹ್ಮ್ ಹ್ಮ್
ಇದು ಪ್ರೈಸ್ ಬಂದು just five thousand two hundred rupees ಅಷ್ಟೇ.
five thousand two ಹಂಡ್ರೆಡ್ ಹ್ಮ್ ಹ್ಮ್
ಪಲ್ಲುನು ಅಷ್ಟೇ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ ನೋಡಿ. ಪಲ್ಲು ಎಷ್ಟು ರಿಚ್ ಆಗಿ ಕಾಣ್ತಾ ಇದೆ. ಪ್ಲೈನ್ ಬ್ಲೌಸ್ ಬರುತ್ತೆ, ಯಾಕಂದ್ರೆ ಹೆವಿ ಇದೆ ಇದು.
ಹ್ಮ್ ಹ್ಮ್
ಸೊ ಹಾಗಾಗಿ ಪ್ಲೈನ್ ಬ್ಲೌಸ್ ಬರುತ್ತೆ ಇದಕ್ಕೆ. ತುಂಬಾ ಚೆನ್ನಾಗಿದೆ.
Okay. ಹ್ಮ್ ಹ್ಮ್
ಇದು ಕಡ್ಡಿ ಜಾರ್ಜೆಟ್, ಪ್ಯೂರ್ ಕಡ್ಡಿ ಜಾರ್ಜೆಟ್ ಅಲ್ಲಿ ಇದೆ ನೋಡಿ, ಎಷ್ಟು ಶೈನಿ ಇದೆ ಮಟೀರಿಯಲ್.
ಹ್ಮ್
ಫೈವ್ ತೌಸಂಡ್ ಚೇಂಜ್ ಬರುತ್ತೆ ಇದು ಕೂಡ.
ಓಕೆ
ಹಾ, ಇದು ಅಷ್ಟೇ ಕ್ರೇಪ್ ಮೇಲೆ ಇದೆ ನೋಡಿ. ಇದು ಕಲರ್ಸ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ. Five thousand five hundred range ಅಲ್ಲಿ ಇದೆ ಇದು. ಹೊರಗಡೆ two thousand three thousand rupees difference ಇದೆ ಹೊರಗಡೆಗೂ ನಮ್ಮಲ್ಲಿ ನಿಮ್ಗೆ.
ಹ್ಮ್ ಹ್ಮ್
ಇದ್ರಲ್ಲೇ ಕಲರ್ಸ್ ಇದೆ, ತುಂಬಾ ವೆರೈಟಿ ಇದೆ ನೋಡಿ ಕಲರ್ಸ್ ಎಲ್ಲ.
ಹ್ಮ್ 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 ನೈಸ್.
ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ.
ಎಲ್ಲ ಕಲರ್ಸ್ ತುಂಬಾನೇ ಚೆನ್ನಾಗಿದೆ ನಂಗೆ.
ತುಂಬಾ ಚೆನ್ನಾಗಿದೆ. ಬೀಟ್ರೂಟ್ ಕಲರ್ ಮೇಡಮ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ, ಬರ್ಡ್ಸ್ ವೀವಿಂಗ್ ಇರೋದು.
Correct. ಎಲ್ಲ ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಆಗಿದೆ ಅಪ್ಪ ಕಲೆಕ್ಷನ್ಸ್ ಮಾತ್ರ.
ಇದು ಅಷ್ಟೇ ಕೋಟಾ ಡಿಸೈನ್ ಅಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್ ಪಿಚ್ವೈ ಡಿಸೈನ್.
ಪಿಚ್ ವೈ ಕೋಟಾ ಇದು ಮಟೀರಿಯಲ್, ಕೋಟಾ ಸಿಲ್ಕ್ ಗೆ
ಪಿಚ್ವೈ ಡಿಸೈನ್ ಮಾಡಿದ್ದಾರೆ.
ಇದು colour cut work
cut work sari. ಹ್ಮ್ ಹ್ಮ್
ತುಂಬಾ ಆರೆಂಜ್ ಡಿಜಿಟಲ್ ಪ್ರಿಂಟ್ ಕ್ರೇಪ್ ಜೊತೆಗೆ
ಡಿಜಿಟಲ್ ಪ್ರಿಂಟ್ ಬಂದಿದೆ ಫೋರ್ ಸಿಕ್ಸ್ ಫೈವ್ ಜೀರೋ.
ತುಂಬಾ ಏನ್ ಇದಿಲ್ಲ ಇದು. ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ಗೆ ಅವೈಲಬಲ್ ಇದೆ.
ಹ್ಮ್ ಹ್ಮ್
ಇದು ಪ್ಯೂರ್ ಕ್ರೇಪ್ ಅಲ್ಲಿ ಇದೆ. ಕಲರ್ ಎಷ್ಟು ಎಕ್ಸಲೆಂಟ್ ಆಗಿದೆ.
ಸಕ್ಕತ್ತಾಗಿದೆ ಇದು ಕಲರ್.
ತುಂಬಾ ಚೆನ್ನಾಗಿದೆ colour.
Five thousand eight hundred.
ಹಾ.
Super lovely colour.
ಹೌದು, ಇದು ಅಷ್ಟೇ ನೋಡಿ, ಕಲರ್ ತುಂಬಾ ಚೆನ್ನಾಗಿದೆ.
ಹ್ಮ್
ಈಗ ತುಂಬಾ ಈಗ ಯೂಶಲಿ ಹಲ್ದಿ ಇದಕ್ಕೆಲ್ಲ ತಗೊಳ್ತಾರಲ್ವಾ, ಅದಕ್ಕೆ ತುಂಬಾ ಹೋಗ್ತಾ ಇದೆ ಆಂಡಿ ಅಂತ.
Correct. ಹಾ, ಹಾ. ಹ್ಮ್ ಹ್ಮ್
ಅದ್ರಲ್ಲಿ ಇದು ಇನ್ನೊಂದು ಕಲರ್ ಇದೆ, ಕಡ್ಡಿ ಜಾರ್ಜೆಟ್ ಇದೆ ಇದು.
ಹ್ಮ್
ಚೆನ್ನಾಗಿದೆ ಇದು ಕೂಡ ಮೇಡಮ್. ಇದೊಂದು ಯೆಲ್ಲೋ ಕಲರ್ ಅಲ್ಲಿ ಇದೆ, ಮೇಥಿ ಯೆಲ್ಲೋ ಇದು.
ಹ್ಮ್ ಹ್ಮ್
ಎಷ್ಟು ಪ್ಲೆಸೆಂಟ್ ಯೆಲ್ಲೋ ಇದೆ ನೋಡಿ. ಸಿಲ್ವರ್ ಅಂಡ್ ಗೋಲ್ಡ್ ಎರಡು ಕಾಂಬಿನೇಷನ್ ಜೊತೆಗೆ ಎಷ್ಟು ಚೆನ್ನಾಗಿದೆ. ಪ್ಯೂರ್ ಕ್ರೇಪ್ ಅಲ್ಲಿ ಇದೆ ಇದು, ತುಂಬಾ ಚೆನ್ನಾಗಿದೆ. ಟ್ರೆಡಿಷನಲ್ ಸ್ಯಾರಿ ಇದೆ, ಸೇಮ್ ಅದೇ ತರನೇ ಇದು ಕೂಡ ಒಂದು ರೆಡ್ ಕಲರ್ ಅಲ್ಲಿ ಇದೆ, ಪ್ಯೂರ್ ಕ್ರೇಪ್ ಇದೆ. ಎಷ್ಟು ಒಳ್ಳೆ ಡಿಸೈನ್ ಇದೆ ನೋಡಿ. ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. Saree is very very pretty. ನೀವು ಮಟೀರಿಯಲ್ ಫೀಲ್ ಮಾಡಿ, ತುಂಬಾ ಚೆನ್ನಾಗಿದೆ.
ಅದೇ ನನ್ಗೆ ಇಷ್ಟ ಆಗ್ತಾ ಇರೋದು, ತುಂಬಾ ಚೆನ್ನಾಗಿದೆ.
<laughs> ಮೇಡಮ್. ಇದೊಂದು ಕ್ರೇಪ್ ಇದೆ. ತುಂಬಾ ಕಲರ್ಸ್ ತುಂಬಾ ಅವೈಲಬಲ್ ಇದೆ. ಕಾಂಟ್ರಾಸ್ಟ್ ಬೇಕಾದ್ರೂ ತಗೋಬಹುದು, ಯಾರ್ ಬೇಕಾದ್ರೂ. ತುಂಬಾ ವೆರೈಟಿ ಇದೆ.
ಇದೆಲ್ಲ ತ್ರೀ ನೈನ್ ಫೋರ್ ಈ ತರ ರೇಂಜ್ ಅಲ್ಲಿ ಬರುತ್ತೆ.
ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದು
ಇನ್ನು ತುಂಬಾ ನೋಡ್ಬೋದು ಕಲೆಕ್ಷನ್. ಟಚ್ ಅಂಡ್ ಫೀಲ್ ಮಾಡಿ ನೋಡಿ ತಗೋಬಹುದು. ಹಾ, ಸುಮ್ಮನೆ ಕೊರಿಯರ್ ಮಾಡಿಸ್ಬಿಟ್ರೆ.
ಎಷ್ಟು ಎಕ್ಸಲೆಂಟ್ ಆಗಿದೆ ನೋಡಿ madam. Paithani small design weaving weaving ಮಾಡಿರೋದು. ಇದು ಯಾವ್ದು ಪ್ರಿಂಟ್ ಅಲ್ಲ, ವೀವಿಂಗ್ ಗೊತ್ತಾಗುತ್ತೆ ನೋಡಿ. ಇದು ನೋಡಿ ಎಷ್ಟು ಒಳ್ಳೆ ಡಿಸೈನ್ ಮಾಡಿದ್ದಾರೆ.
Two nine five zero
Two nine five zero. ಇದು ಕೂಡ ಅಷ್ಟೇ, ಇದು ತುಂಬಾ ಚೆನ್ನಾಗಿದೆ. ಇದು Paithani red colour, traditional colour. ಇದು ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ಅವೈಲಬಲ್ ಇದೆ. ತುಂಬಾ ಸಾರೀಸ್ ಅವೈಲಬಲ್ ಇದೆ. ಪ್ಲೀಸ್ ವಿಸಿಟ್ ಮಾಡಿ. ನೀಡಲ್ ಕ್ರಾಫ್ಟ್ ಅಲ್ಲಿ ಬ್ಲೌಸಸ್ ಎಕ್ಸಲೆಂಟ್ ಆಗಿರುತ್ತೆ. ಕುಚ್ಚು ಡಿಸೈನ್ಸ್ ಅಷ್ಟೇ, ವಿಡಿಯೋ ಕೊಡಕ್ ಆಗ್ತಾ ಇಲ್ಲ. ತುಂಬಾ ವೆರೈಟಿ ಇದೆ ನಮ್ಮಲ್ಲಿ. ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ತುಂಬಾ ಕಲೆಕ್ಷನ್ ಸಿಗುತ್ತೆ.
ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇದೆ, ವಾಟ್ಸ್ಆಪ್ ಫೆಸಿಲಿಟಿ ಇದೆ ನಿಮ್ಮಲ್ಲಿ.
ಇದೆ. ಫೆಸಿಲಿಟಿ ಇದೆ.
ಕೊರಿಯರ್ ವರ್ಲ್ಡ್ ವೈಡ್ ಇರುತ್ತೆ.
ವರ್ಲ್ಡ್ ವೈಡ್ ಕೊರಿಯರ್ ತುಂಬಾ ಹೋಗುತ್ತೆ ಮೇಡಮ್. ಪ್ಯಾಕಿಂಗ್ ಆಗಿರೋದೆಲ್ಲ ಅಲ್ಲಿ ಜೋಡಿಸಿದಾರೆ ನೋಡಿ ಕಸ್ಟಮರ್ಸ್. ತುಂಬಾ ಇದೆ ವೆರೈಟಿ.
ಹಾ ಹಾ ಮ್ಯಾಮ್, ಇದು ನಿಮ್ದು ಸ್- ಇದು ಲೊಕೇಟ್ ಆಗಿರೋದು ಶಾಪ್ ಎಲ್ಲಿ?
Jayanagar forty block eighteenth main.
Eighteenth ಮೈನಲ್ಲಿ. Okay, hmm okay ma'am, thank you.
ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ನಂಬರ್ಸ್ ಕಾಲ್ ಮಾಡಿದ್ರೆ ಲೊಕೇಶನ್ ಶೇರ್ ಮಾಡ್ತೀವಿ.
ಓಕೆ.
ಟೈಲರಿಂಗ್ ಯೂನಿಟ್ ಅಂತೂ ಎಕ್ಸಲೆಂಟ್ ಇದೆ. ನಮ್ಮ ಫ್ಯಾಕ್ಟ್ರಿ ಇದೆ ಅಪೋಸಿಟ್ ಬಿಲ್ಡಿಂಗ್ ಅಲ್ಲಿ.
ಸೊ ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. Okay, thank you ma'am.